ಇವಾಗ ನಾವಿರೋಂಥ ಸ್ಥಳ ವಿಜಯ ವಿಠಲ ದೇವಸ್ಥಾನದ ಮುಂದ್ಗಡೆ ಇದ್ದೀವಿ. ಇದು ವಿಠಲಾಪುರ ಅಂತೇಳಿ ಒಂದು ಹಳ್ಳಿ. ವಿಠಲಾಪುರದ ಒಂದು ಹಳ್ಳಿಯ ಮುಂದ್ಗಡೆ ಕಾಣ್ತಾರಂತಂದ್ರೆ ವಿಠಲ ಬಜಾರ್. ಆ ವಿಠಲ ಬಜಾರ್ ಆಗಿನ ಕಾಲದಲ್ಲಿ 1420ರಲ್ಲಿ ಈ ಥರ ಬಜಾರ್ ಇತ್ತು. ಹಿಂಗೆ ಮುತ್ತು ರತ್ನ ಒಳಗಳನ್ನು ಸೇರ್ಗಳು ಅಳ್ತಾ ಇರುವಂಥ ಮಾರುಕಟ್ಟೆ. ಇಲ್ಲೆಲ್ಲ ಮುತ್ತು ರತ್ನ ಇಡುವಂಥದ್ದು. ವಿದೇಶರು ಬಂದು ಕುದುರೆ ವ್ಯಾಪಾರ ಮಾಡ್ತಾ ಇದ್ರು. ಬಾಟರ್ ಸಿಸ್ಟಮಲ್ಲಿ ಒಂದು ವಿನಿಮಯ ಪದ್ಧತಿ, ಒಂದು ಕೊಡೋಂಥದ್ದು, ಒಂದು ತಗೊಳ್ಳೋವಂಥದ್ದು, ವಿನಿಮಯ ಪದ್ಧತಿ ಮಾಡ್ತಾ ಇರೋಂಥ ಒಂದು ಬಜಾರ್. 940 ಮೀಟರ್ ಬಜಾರ್ ಈ ಥರ ಇತ್ತು ನೋಡ್ರಿ ಎಲ್ಲ. ನೋಡಿ, ಆಗಿನ ಕಾಲ ವಿದೇಶರು ಇವಾಗ ನಮ್ಗೆ ತೋರಿಸ್ತಾರೆ ಒಳಗಡೆ ಚೈನೀಸು, ಮಂಗೋಲಿನ, ಅರಬೀಸು, ಪೋರ್ಚುಗೀಸು, ಟರ್ಕೀಸ್ ಇವರೆಲ್ಲ ಬಂದು ವ್ಯಾಪಾರ ಮಾಡ್ತಾಯಿದ್ರು. ಆಗ ಮುತ್ತು ರತ್ನ ತಗೊಳ್ಳೋಂಥದ್ದು ಬಾಟರ್ ಸಿಸ್ಟಮಲ್ಲಿ ಇರ್ತಾ ಇತ್ತು. ಆಮೇಲೆ ನಾವು ಇಲ್ಲಿ ಮುಂದ್ಗಡೆ ಕಾಣ್ತಾರಂಥ ದ್ರಾವಿಡ ಶೈಲಿ ಗೋಪುರ ಒಂದು ದೇವಸ್ಥಾನ. ಇಲ್ಲಿ ಮುಂದ್ಗಡೆ ಕಾಣ್ತಾರಂಥದ್ದೇ ಒಂದು ದೀಪಸ್ತಂಭ. ಆ ದೀಪಸ್ತಂಭ 1885ರಲ್ಲಿ ಅಲೆಕ್ಸಾಂಡರ್ ಜಾನ್ ಗಿರ್ಲಾ ಅಂತೇಳಿ ವಿದೇಶಿ ಫೋಟೋಗ್ರಾಫರ್ ಬರ್ತಾರೆ. ಆ ಟೈಮಲ್ಲಿ ದೀಪಸ್ತಂಭ ಈ ಥರ ಇತ್ತು ನೋಡ್ರಿ, ಇಲ್ಲಿ ಕಾಣುತ್ತೆ ನೋಡ್ರಿ ಮೇಲ್ಗಡೆ ದೀಪಸ್ತಂಭ ಈ ಥರ ಇತ್ತು ಮೊದಲು.
ಓ,
ಯಾರು ಬೀಳಿಸಿದ್ದದು?
ಇದು 1885ರಲ್ಲಿ ನ್ಯಾಚುರಲ್ ಆಗಿ, ಅಂದರೆ ಆಗ ತೆಗೆದಿದ್ದು ನ್ಯಾಚುರಲ್ ಆಗಿ ಬಿದ್ದೋಗಿದೆ ಸರ್.
ನ್ಯಾಚುರಲ್
ಪ್ರಕೃತಿ ವಿಕೋಪದಿಂದ ನ್ಯಾಚುರಲ್ ವೆದರಿಂದ ಬಿದ್ದೋಗಿರೋಂಥದ್ದು ಮೇನ್. ಇಲ್ಲಿ ನಮ್ಮ ಮುಂದ್ಗಡೆ ಕಾಣ್ತಾರಂತ ಬ್ರಹ್ಮ ವಿಠಲ ಅಂತೇಳಿ ದೇವಸ್ಥಾನ. ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇತ್ತು.
ನಡೀತದೆ ನಾನು.
ಇವಾಗ ಪೂಜೆ ಇಲ್ಲ, ಒಳಗಡೆ ದೇವಸ್ಥಾನ ಏನು ವಿಗ್ರಹ ಇಲ್ಲ, ಪೂಜೆ ಇಲ್ಲ.
ಹ್ಞೂ ಹ್ಞೂ
ಇದು ದ್ರಾವಿಡ ಶೈಲಿಯಲ್ಲಿ, ಅಂದರೆ ವಿಜಯನಗರ ಒಂದು ನಾಗರ ಶೈಲಿಯಲ್ಲಿ, ದ್ರಾವಿಡ ಶೈಲಿ ಎರಡು ರೀತಿಯ ದೇವಾಲಯಗಳು ನೋಡ್ಬೋದು. ವಿಜಯನಗರದ ಪೂರ್ವ ಕಾಲದಲ್ಲಿ ದೇವಾಲಯಗಳು ನಾವು ನಾಗರ ಶೈಲಿ ಇರುವಂಥದ್ದು, ನಮಗೆ ಇಲ್ಲಿ ಇರುವಂಥದ್ದು ದ್ರಾವಿಡ ಶೈಲಿ. ಇದು ಎಲ್ಲಾದ್ರೂ ಟಿಕೆಟ್ ತೊಗೊಂಡಿದ್ದಾರೆ, 40 ರೂಪಾಯಿ ಟಿಕೆಟ್. ಆ ಟಿಕೆಟ್ ಅಲ್ಲಿ ಮುಂದ್ಗಡೆ.
घेतलं नाही.
ಅಂದರೆ ವಿಠಲ ದೇವಸ್ಥಾನ ಅಂದರೆ ಪಾಂಡುರಂಗ ಮೂರ್ತಿ ಮತ್ತು ರುಕ್ಮಿಣಿ ಮೂರ್ತಿ.
ಹಾಂ.
ಇದು 1422ರಲ್ಲಿ ಪ್ರೌಢದರ ಕಾಲದಲ್ಲಿ ದೇವಾಲಯ ಕಟ್ತಿರೋಂಥ ಸರ್. ಹಂಗಾಗಿ ಈ ದೇವಸ್ಥಾನ ಪೂಜೆ ಪುನಸ್ಕಾರ ಎಲ್ಲ ನಡೀತಾ ಇತ್ತು. ಆಮೇಲೆ ನಂತರ ಶತ್ರುಗಳ ದಾಳಿಯಾಗಿ ಈ ಮೂರ್ತಿಗಳೆಲ್ಲ ಒಡೆದಾಕಿ ಹಾಳು ಮಾಡಿಬಿಡ್ತಾರೆ ಅಂತೇಳಿ ಇಲ್ಲಿನ ಮೂರ್ತಿಗಳು ಪಂಢರಪುರ ಮಾಸ್ಟರ್ ಕೋಲ್ಹಾಪುರ ಇದೆ, ಅಲ್ಲಿ ಶಿಫ್ಟ್ ಮಾಡಿದ್ದಾರೆ ಸರ್. ಹಂಗಾಗಿ ನಮ್ಗೆ ಯಾವುದೇ ಥರ ದಾಖಲಾತಿ, ನಾವು ನಿಮ್ಗೆ ಹೇಳ್ತೀವಿ, ನೀವು ಇನ್ನೊಬ್ರಿಗೆ ಹೇಳ್ತೀವಿ, ಇನ್ನೊಬ್ರು ನಮಗೆ ಹೇಳಿದ್ರು ಸೀನಿಯರ್, ಹಂಗೆ ದಾಖಲಾತಿ ಯಾವುದೇ ಥರನೂ ಇಲ್ಲ ಸರ್ ಒಳಗಡೆ. ಹಂಗಾಗಿ ಹೇಳ್ತಾರೆ ಕನ್ನಡ.
ಅಂದರೆ ಅದು ಏನು ಪಂಢರಪುರದಾಗ ವಿಠ್ಠಲ ದೇವಸ್ಥಾನ ಅದ, ಅದು ಮೂರ್ತಿ ಇಲ್ಲಿಂದ ಹೋಗಿದ್ದು.
ಹಾಂ ಸರ್, ಹಾಂ ಸರ್, ಇಲ್ಲಿಂದ ಹೋಗಿದ್ದು ಸರ್.
ಮೂಲ ದೇವಸ್ಥಾನ ಇದೆ ವಿಜಯ ವಿಠ್ಠಲ.
ಹಾಂ, ಮೂಲ ದೇವಸ್ಥಾನ ಇದೆ ಸರ್.
ಅವ್ರ ಸ್ಥಾಪನೆ ಅವ್ರದ್ದು ಕೃಷ್ಣಯಿಂದ ಅವತಾರ ತೊಗೊಂಡ್ರ ಬಿಟ್ಟದ್ದು, ಅದು ಇದೇ ಇಲ್ಲೇ ಆಗಿದ್ದು.
ಹಂಗಾಗಿ ಹಾಂ ವಿಠಲ ಇಲ್ಲೇ ಆಗಿದೆ ಸರ್.
ಅಂದರೆ ಅದಕ್ಕೆ ಕನ್ನಡದ ರಾಜ ಪಂಡರಿ. ಹಾಂ,
ಪಂಡಿತ ವಿಠಲ ಅಂತ ಕರೀತಾರೆ ಸರ್. ಹಾಗಾಗಿ ಇದೆಲ್ಲ ಆಗಿನ ಕಾಲದಲ್ಲಿ ಮೊಸಳೆನ ಗುಡ್ಡ ಅಂತೇಳಿ ಬೆಟ್ಟ.
ಬೆಟ್ಟನ
ಹಾಗಾಗಿ ವಿಜಯನಗರ ಕಾಲದ ಮುಂಚೆ ಇರುವಂಥ ಆದಿವಾಸಿ ಜನಗಳು ವಾಸ ಮಾಡ್ತಾಯಿದ್ರು ಮೇಲ್ಗಡೆ.
ಅಲ್ಲಿ ಮೇಲನಾ?
ಇವಾಗಲೂ ಅಲ್ಲಿ ಹುಲಿ ಚಿತ್ರ, ಕೈ ಚಿತ್ರ, ಈ ಥರ ಓಲ್ಡ್ ಪೇಂಟಿಂಗ್ಸ್ ಎಲ್ಲ ನಾವು ನೋಡುವಂಥದ್ದು ಅಲ್ಲಿ ವಿಜಯನಗರದಲ್ಲಿ. ದೇವಸ್ಥಾನ ಒಂದು ದ್ರಾವಿಡ ಶೈಲಿ ಈ ಥರ ಗೋಪುರ ನಿರ್ಮಾಣ ಮಾಡ್ತಾರೆ. ಅಂದರೆ ವಿಜಯನಗರ ನಾಲ್ಕು ವಂಶಸ್ಥರುಗಳು ಸಂಗಮ, ಸಾಳುವ, ತುಳುವ ಅಂಡ್ ಅರಬೀಡು. ಈ ನಾಲ್ಕು ವಂಶಸ್ಥರು ಹರಿಹರ ಬುಕ್ಕರಾಯ ಸ್ಥಾಪನೆ ಮಾಡ್ತಾರೆ. ಆ ಸ್ಥಾಪನೆ ಆದ ನಂತರ ನೆಕ್ಸ್ಟು ಇಲ್ಲಿವರೆಗೂ ನಮಗೇನು ಕಾಣ್ತದೆ ನೋಡಿ, ಅರವೀಡು ವಂಶದಲ್ಲಿ ಅಳಿಯರಾಮರ ಕಾಲದಲ್ಲಿವರೆಗೂ ಈ 230 ವರ್ಷ ಸುವರ್ಣ ಥರ ಇರುತ್ತೆ.
ಹ್ಞೂ
ಅಂದರೆ ನಾವು ಇಲ್ಲಿ ಲಾಸ್ಟ್ ಶ್ರೀರಂಗ 1759ವರೆಗೆ ವಿಜಯನಗರ ಸಂಪೂರ್ಣವಾದಂಥ ವೈಭವ ಆಗಿರುತ್ತೆ. ಲಾಸ್ಟಲ್ಲಿ 1565 ತಾಳಿ ಕೊಟ್ಟಿದ್ದಾದ ನಂತರ ಸಂಪೂರ್ಣವಾಗಿ ಶತ್ರುಗಳು ಬಂದು ದಾಳಿ ಮಾಡಿರುವಂಥದ್ದು.
ಹ್ಞೂ ಹ್ಞೂ ಅವ್ರು ಯಾರು ಶತ್ರುಗಳು ಅವರು?
ಹಾಗೆ ಬಿಜಾಪುರ ಆದಿಲ್ ಶಾಹಿ, ಇಮ್ರಾನ್ ಶಾಹಿ,
ಅಲ್ಲಲ್ಲ, ಅವ್ರು ಯಾರು ಸೇನಾಧಿಕಾರಿ ಯಾರೋ ಇದು ಮಾಡ್ತಾರಲ್ಲ ಅವ್ರಿಗೆ, ಒಳಸಂಚು ಅಲ್ಲ, ಒಳಗಿಂದ ಇವ್ರದೇ ಸೇನಾಧಿಕಾರಿ ಇರ್ತಾರೆ, ಅವ್ರ ಕಡೆ ಸೇರಿಬಿಡ್ತಾರಲ್ಲ.
ಅಂದರೆ ಅವ್ರ ಕಡೆ ಸೇರಿ ನಾಶ ಮಾಡಿಬಿಡ್ತಾರೆ ಸರ್.
ಅವ್ರ ಹೆಸರೇನು?
ಅವ್ರ ಹೆಸರು ಗೊತ್ತಿಲ್ಲ ಸರ್, ಕೆಲವೊಂದು ವರ್ಡ್ ಇದೆ ಅದು. ವಿಜಯನಗರದ ಒಂದು ಮೇನ್ ನಮಗೆ ಕಾಣ್ತಾ ಇರೋಂಥದ್ದೇ ಸ್ವಯಂ ಉದ್ಭವ ಅಂತ ಲಿಂಗ ವಿರೂಪಾಕ್ಷಂದು. ಆಮೇಲೆ ಕಮಲದ ಮುಖವಾಡ ಇರುತ್ತೆ.
ಹ್ಞೂ
ಇದರ ಮುಖವಾಡ ನಾವು ನೋಡೋದು. ದೇವಸ್ಥಾನ ನಿರ್ಮಾಣ ಮಾಡ್ಬೇಕಂದ್ರೆ ಮಾನವನ ಶರೀರ ಯಾವ ಥರ ಇರುತ್ತೆ ಆ ಥರ ಒಂದು ಶರೀರ ಇದ್ದಂಗೆ ಇರುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ನಮಗೆ ಗರ್ಭಗುಡಿ ಮೇನ್ ನಮಗೆ ಮುಖಮಂಡಪ ತಲೆಭಾಗ ಆಗುತ್ತೆ.
ಮಸ್ತ್. ಹ್ಞೂ
ಇವು ಪಂಚಪೀಠಗಳು, ದೀಪಸ್ತಂಭ, ಗರುಡ ಸ್ತಂಭ, ಆ ಥರ ಮೇನ್ ನಮಗೆ ದೇಹದ ಚಕ್ರಗಳಾಗಿರುತ್ತೆ. ಇವಾಗ ನಾವು ಪಾದದಿಂದ ಎಂಟ್ರೆನ್ಸ್ ಆಗ್ತಾ ಇರೋಂಥದ್ದು, ಗೋಪುರದ ಒಂದು ಪಾದದಿಂದ ಎಂಟ್ರೆನ್ಸ್ ಈ ಕಡೆಯಿಂದ ನಾವು ಎಂಟ್ರ್ ಆಗ್ತಾ ಇರೋಂಥದ್ದು ಹಂಗೆ.
ಹಾಂ, ಎಲ್ಲರೂ ಸೈಲೆಂಟ್ ಇದ್ದಲ್ಲ ಸುಮ್ಮ.
ಬಾಹುಬಲಿ ಮಾತಾಡ್ತಾರಲ್ಲ ವಿಲನ್.
ನಾವು 5 ಜನ ಇದ್ದೀವಿ ನೋಡಿ, 5.
ನಿಮ್ದ.
ಹ್ಞೂ
ಏನು ಭಾಳ ಅದು ಒಂದು ಇನ್ನೂ ಒಂದು 8-10 ವರ್ಷ.
ಏನು
ಕರ್ಗಾಕತ್ತೈತಿ.
ಏನಿದು 8 ವರ್ಷನ ಕರಗ್ತದ?
8ನೇ ವರ್ಷ ಎಲ್ಲ ಜಾಸ್ತಿ ಹೋಗೈತಿ, ಬಟ್
ಇನ್ನೂ 1000 ವರ್ಷ ಆದ್ರೂ ಏನು ಬೇಕಲ್ಲ. ಹಾಂ ಅಷ್ಟೇ.
ನೆಳ್ಳಿಗೆ ಹೋಗಿ ನೋಡ್ರಿ ಸರ್ ಎಲ್ಲರ.
ಇದು ಫಸ್ಟು ನಮಗೆ ವಾಸ್ತುಪ್ರಕಾರ ನಿರ್ಮಾಣ ಆಗಿರುವಂಥ ದೇವಾಲಯದ ಎಂಟ್ರಿ ಆಗ್ತಾ ಇರೋಂಥದ್ದು. ಇದು ದ್ರಾವಿಡ ಶಿಲೆ ಇರುವಂಥದ್ದು. ಅಂದರೆ ಇದು ಫಸ್ಟು ನಿರ್ಮಾಣ ಮಾಡಿದ್ದು ತಿರುಮಲಾದೇವಿ ಕಾಲದಲ್ಲಿ 1513ರಲ್ಲಿ. ಅದ ನಂತರ ನೆಕ್ಸ್ಟ್ ಈ ಗೋಪುರದ ಎಂಟ್ರೆನ್ಸ್ ಆದ ನಂತರ ಗರ್ಭಗುಡಿ ನಿರ್ಮಾಣ ಆಗಿದ್ದು 1422ರಿಂದ 26ರವರೆಗೆ ಪ್ರೌಢದರ ಕಾಲದಲ್ಲಿ ದೇವಸ್ಥಾನ ನಿರ್ಮಾಣ ಆಗುತ್ತೆ. ನಂತರ ಕೃಷ್ಣದರ ಕಾಲದಲ್ಲಿ ಸಂಗೀತ ಮಂಟಪ ಮತ್ತು ನಿಮಗೆ ಕಾಣ್ತಾರಂತ ಕಲ್ಯಾಣ ಮಂಟಪ, ರಥ, ಇದೆಲ್ಲ ಕೃಷ್ಣದರ ಕಾಲದಲ್ಲಿ ಆಗಿರುವಂಥದ್ದು.
ಓಹೋ,
ಆಮೇಲೆ ನಮಗೆ ವಾಸ್ತುಪ್ರಕಾರ ನಿರ್ಮಾಣ ಅಗ್ನಿಶಾಲೆಯಲ್ಲಿ ಅಗ್ನಿ ಅಡಗಿನ ಒಂದು ಕೋಣೆ ನೋಡ್ಬೋದು.
ಓಕೆ.
ಅಡಗಿನ ಒಂದು ಕೋಣೆ, ದೇವಸ್ಥಾನ ನೈವೇದ್ಯ ಪ್ರಸಾದ ಮಾಡಲಿಕ್ಕೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಇಲ್ಲಿ ಕಾಣ್ತಾರಂತ ತುಳಸಿ ಕಟ್ಟೆ, ನಮಗೆ ಕಾಣ್ತಾರೆ ತುಳಸಿ ಕಟ್ಟೆ.
ಹಾಂ ಹಾಂ
ಆಮೇಲೆ ಇಲ್ಲಿ ದೀಪಸ್ತಂಭ ಇರ್ತಾ ಇತ್ತು ಇಲ್ಲಿ ದೀಪಸ್ತಂಭ
ಹಾಂ, ಅದು ದೀಪಸ್ತಂಭ ಅಂದರೆ ಅದು ಬಿದ್ದಿತ್ತಲ್ಲ ಹೊರಗಡೆ.
ಅದೇ ಬೇರೆ ಸರ್. ಇಲ್ಲಿ ಒಳಗಡೆ ದೇವಸ್ಥಾನ ಒಳಗಡೆ ಇರುವಂಥ ದೀಪಸ್ತಂಭ ಬೇರೆ, ಹೊರಗಡೆ ಇರುವಂಥ ದೀಪಸ್ತಂಭ ಬೇರೆ.
ಹ್ಞೂ
ದೇವಸ್ಥಾನ ನೈವೇದ್ಯ ಆದ ನಂತರ ಶಿವನ ವಿಷ್ಣುವಿಗೆ 42 ವೆರೈಟೀಸ್ ನೈವೇದ್ಯ ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಪೂಜೆ ಪುನಸ್ಕಾರ ಮಾಡಿ ಅಲ್ಲ, ಆಗ ನೈವೇದ್ಯವನ್ನು ಇಲ್ಲಿ ಅರ್ಪಣೆ ಮಾಡ್ತಾ ಇದ್ರು. ಆಗ ಕೆಲವೊಂದು ಪಕ್ಷಿ ಕೋತಿಗಳು ತಿಂದಾಗ ಆವಾಗ ವಿಷ್ಣುವಿಗೆ ಅರ್ಪಿತ ಆಗ್ತಾ ಇತ್ತು.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹಾಂ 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 ಹಾಂ
ಇಲ್ಲಿ ಧ್ವಜಸ್ತಂಭ, ಧ್ವಜಾರೋಹಣ ಮಾಡಲಿಕ್ಕೆ ಧ್ವಜಸ್ತಂಭ ಇಲ್ಲೆಲ್ಲ. ಆಮೇಲೆ ರಥ, ಈ ರಥ ನಮ್ಮ ಭಾರತದಲ್ಲಿ 3 ಪ್ಲೇಸ್ ನೋಡ್ಬೋದು.
ಹಾಂ
ಒಂದು ನಿಮಗೆ ಫಸ್ಟ್ ಕೊನಾರ್ಕ್ ಸುವರ್ಣ ದೇವಾಲಯ, ಆಮೇಲೆ ಸೆಕೆಂಡ್ ತಮಿಳುನಾಡು ಮಹಾಬಲಿಪುರ ಇದೆ, ಅಲ್ಲಿ ನೋಡ್ಬೋದು.
ರೈಟ್. ಹ್ಞೂ
ಇದು ಕೊನಾರ್ಕ್ ಸುವರ್ಣ ದೇವಾಲಯ. ಈ ಥರ ಕೃಷ್ಣದೇವರಾಯ ಹಂಪಿಯಿಂದ ಒರಿಸ್ಸಾವರೆಗೆ ಹೋಗಿ 2000 ಕಿಲೋಮೀಟ್ರ್ ಹೋಗ್ತಾರೆ.
ಹಾಂ ಹಾಂ ಹ್ಞೂ
ಅಲ್ಲಿ ಗಜಪತಿರಾಯ ಸೋಲಿಸಿದ ನಂತರ 1513ರಲ್ಲಿ ಅಲ್ಲಿ ಗೆದ್ದ ಸವಿನೆನಪಿಗಾಗಿ ಇಲ್ಲಿ ನಿರ್ಮಾಣ ಮಾಡ್ತಾರೆ 1513ರಲ್ಲಿ.
ಹ್ಞೂ
ಆಮೇಲೆ ಈ ಗೋಪುರ ಇಲ್ಲಿ ಕೆಳಭಾಗದಿಂದ ಮೇಲ್ಭಾಗವರೆಗೂ 16 ಅಡಿ ಇತ್ತು.
ಹ್ಞೂ
16 ಅಡಿ, 16 ಅಡಿಯಲ್ಲಿ ನಿಮಗೆ ಕಾಣ್ತಿರೋಂಥದ್ದು 6 ಅಡಿ ಗೋಪುರ ಮೇಲ್ಗಡೆ ಇತ್ತು.
ಹ್ಞೂ
ಇದು ನ್ಯಾಚುರಲ್ ಆಗಿ ಕೆಲವೊಂದು ಗಿಡ ಗಂಟೆಗಳ ಬೇರೆಲ್ಲ ಸಮೇತವಾಗಿ ಅದು ನ್ಯಾಚುರಲ್ ಆಗಿ ವೆದರಿಂದ ಬಿದ್ದೋಗಿರೋಂಥದ್ದು.
ಬಾರಿ ಹಾಂ.
ಹಾಗಾಗಿ ನೋಡ್ತಾ ಇರೋಂಥ ನಮಗೆ ಅಷ್ಟೇ ಕಾಣ್ತಾರಂತ. ಇದ್ರೊಳಗಡೆ ಪೇಂಟಿಂಗ್ ಇದೆ, ನ್ಯಾಚುರಲ್ ಪೇಂಟಿಂಗ್, ಗಿಡ ಮೂಲಿಕೆ ಮಾಡಿರೋಂಥ ನ್ಯಾಚುರಲ್ ಪೇಂಟಿಂಗ್. ಹಸಿರು, ಕೆಂಪು, ಹಳದಿ ಈ ಥರ ಪೇಂಟಿಂಗ್ಸ್ ಇದ್ದಾಗ ಇನ್ನು ಅದ್ಭುತವಾಗಿ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ. ಪೇಂಟಿಂಗ್ಸ್ ಎಲ್ಲ ನಾವು ನೋಡುವಂಥ ಓಲ್ಡ್ ಪೇಂಟಿಂಗ್ಸ್, ಹಳೆಯ ಕಾಲದ ಪೇಂಟಿಂಗ್ಸ್. ಆಮೇಲೆ ಇದು 50 ಮೂವತ್ತು ಅಂತಂದ್ರೆ ರಥದ ಒಂದು ಸಿಂಬಲ್. ಆಮೇಲೆ ಇದ್ರ ಒಳಗಡೆ ಗರುಡ ಮೂರ್ತಿ ಇದೆ, ವಿಷ್ಣು ವಾಹನ ಗರುಡ, ಗರುಡ ಮೂರ್ತಿ ನಾವು ಇಲ್ಲಿ ಒಳಗಡೆ ನೋಡ್ತಾ ಇರೋದು. ಬರ್ರಿ ತೋರಿಸ್ತೇನೆ.
ಸ್ವಲ್ಪ ನೆನಪಾಗಲಿಲ್ಲ.
ಅದೊಂದು ಫೋನಿಗೆ ಕನೆಕ್ಟ್ ಆಗ್ತಾನೆ ಬ್ಲೂಟೂತ್, ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಆಗ್ತದೆ.
ಅಲ್ಲಿ ಕಾಣ್ತಿರೋದು ಗರುಡ ಮೂರ್ತಿ ಸರ್. ಆ ಕಡೆ ಈ ಕಡೆ ನಿಮಗೆ ಕಾಣ್ತಿರೋಂಥದ್ದೇ ಶಂಖ ಮತ್ತು ಚಕ್ರ. ಅಂಜಲಿ ಮುದ್ರೆಯಲ್ಲಿ ನಿಂತ್ಕೊಂಡಿರೋಂಥದ್ದು ವಿಷ್ಣು ಮೂರ್ತಿ ನಮಗೆ ಕಾಣ್ತಾರಂತ. ಆ ಕಡೆ ಈ ಕಡೆ ರೆಕ್ಕೆಗಳು, ತಿರುಪತಿ ಒಂದು ಸಿಂಬಲ್ ಕಾಣ್ತಾರೆ ಮೇಲ್ಗಡೆ ನೋಡಿ. ಆಮೇಲೆ ಇಲ್ಲಿ ಏನು ಆನೆ ಕಾಣ್ತಿದೆಯಲ್ಲ, ಆನೆ ಹಿಂದ್ಗಡೆ ನೋಡಿ ಕುದುರೆ ಬಾಲ, ಕುದುರೆ ಕಾಲು ಕಾಣ್ತದೆ ನೋಡಿ. ಕುದುರೆ ಬಾಲ, ಕುದುರೆ ಕಾಲು. ಮೊದಲು ಎದ್ದಿದ್ದು ಕುದುರೆಯಲ್ಲಿ ಸರ್, ಕುದುರೆ ಕಾಣ್ತಿದೆ.
ಹೋ ಹೋ ಹಾಂ
ಅದ ನಂತರ ಶತ್ರುಗಳ ದಾಳಿಯಾಗಿ ಆನೆ ಇಟ್ಟಿದ್ದಾರೆ ಸರ್.
ಹೋ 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 ಅಂದರೆ ಮೂಲವಾಗಿ ಕುದುರೆ ಇತ್ತಲ್ಲಿ.
ಅದು ಸಂಪೂರ್ಣವಾಗಿ ಮೂಲವಾಗಿ ಕುದುರೆ ಇತ್ತು ಸರ್.
ಹಾಂ ಹಾಂ
ಆ ಕುದುರೆ ಆದ ನಂತರ ಸಂಪೂರ್ಣವಾಗಿ ಹಾಳಾದ ನಂತರ ಆನೆ ಇಟ್ಟಿರೋಂಥದ್ದು.
ಓಕೆ.
ಇದು ನಮಗೆ ಕಾಣ್ತಾರಂಥ ಗರುಡ ಮೂರ್ತಿ. ಅಂದರೆ ಇವಾಗ ನಾವು ಮನೆಗಳಲ್ಲಿ ಶೋಕೇಸ್ ಐಟಮ್ ಹೆಂಗೆ ಗಿಫ್ಟ್ ಐಟಮ್ ಶೋ ಪೀಸ್ ಥರ ಅಷ್ಟೇ ಸರ್.
ಹಾಂ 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 ಓಕೆ.
ಇದು ಮುಂಚೆ ತಿರ್ಸ್ತಾ ಇದ್ದಲ್ಲ, ಚಕ್ರಗಳು ಮಾತ್ರ ತಿರ್ಸಿ ಕಲ್ಪನೆ ಮಾಡ್ತಾ ಇದ್ರು ಅಷ್ಟೇ.
ತಿರುಗ್ತಾ ಇದ್ದೆ. ಓಕೆ, ಚಕ್ರ ತಿರುಗ್ತಾ ಇತ್ತು. ಓಕೆ.
ಅಂದರೆ 24 ಕಲ್ಲುಗಳಿಂದ ಮಾಡಿದ್ದಾರೆ ಸರ್. ಹಂಗಾಗಿ ಪಿಲ್ಲರ್ಸ್ ಸರ್, ಕಲ್ಲುಗಳು ಸರ್.
24 ಕಲ್ಲುಗಳು.
ಅಂದರೆ ಜೆಂಟ್ ಜೆಂಟ್ ಪಾರ್ಟ್ ಪಾರ್ಟ್ ಪಾರ್ಟಲ್ಲಿ ಇಟ್ಟು ಒಂದಿಸಿ ಇಟ್ಟಿದ್ದಾರೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದು ಹಾಂ ತಿರುಗ್ತಿ ಸರ್.
ಮೊದಲು ಈ ಚಕ್ರ ತಿರುಗ್ತಿದ್ದು.
ಅಂದ್ರೆ ಹಂಗೆ ನಿಲ್ಲಿಸಿಲ್ಲ. ಇದು ರಂಗಮಂಟಪ ಅಲ್ಲ ಇದು?
ಇಲ್ಲಿ ಕಾಣ್ತಾರೆ ಅಂದರೆ ಸಂಗೀತ ಮಂಟಪ. 56 ಕಂಬಗಳಿದೆ. 56 ಕಂಬಗಳಲ್ಲಿ ಸೆಂಟ್ರಲ್ಲಿ ಗೋಲಾಗಿ ಶಬ್ದಗಳು, ತಬಲ, ಮೃದಂಗ, ಜಲತರಂಗ, ಇವಾಗಲೂ ಶಬ್ದಗಳು
ಹಾಂ ಹಾಂ
ಬರುತ್ತಾ ಬಾರ್ಸೋಣ.
ಬಾರಿಸಿದ್ರೆ ಇವಾಗ ಅಲೋ ಮಾಡಲ್ಲ ಸರ್. ಒಳಗಡೆ ಎಲ್ಲ ಕೆಲಸ ನಡೀತಾ ಇದೆ, ಹಂಗಾಗಿ ಬಿಡ್ತಾ ಇಲ್ಲ.
ಎಲ್ಲ ಗೈಡೆನ್ಸ್ ಮಾಡ್ತಾರಂತಲ್ಲ
ಹಂಗಾಗಿ ಒಳಗಡೆ ಎಲ್ಲ ಶಬ್ದಗಳೆಲ್ಲ ಬರೋಂಥದ್ದು.
ಏನು ನೀನು ಮೇಲೆ ಹೋಗಕ್ಕಾಗಲ್ಲ.
ಆ ಒಳಗಡೆ ಇಲ್ಲ, ಗರ್ಭಗುಡಿ ಒಳಗಡೆ ಹೋಗ್ಬೋದು ಸರ್, ಇಲ್ಲಿ ಹೋಗೋಕ್ಕಾಗಲ್ಲ. ಹಂಗಾಗಿ 56 ಕಂಬಗಳಲ್ಲಿ ವೀಣೆ ಬರೋಂಥದ್ದು.
ಅಲ್ಲ, ಗೈಡ್ಗಳು ಬಾರಿಸ್ಬೋದಂತಲ್ಲ.
ಇಲ್ಲ ಸರ್, ಇಲ್ಲಿ
ಮುಂಚೆಲ್ಲ ಗೈಡ್ಸ್ ಎಲ್ಲ ಎಲ್ಲ ಮಾಡ್ತಿದ್ರಲ್ಲ.
ಇಲ್ಲ, ಅಲೋ ಮಾಡಲ್ಲ.
ಇದೇನೋ ನೀರು ಬೀಳೋದೇನೋ ತೋರಿಸ್ರಿ, ಆಮೇಲೆ ತೋರಿಸ್ರಿ.
ಬರ್ರಿ ಆಮೇಲೆ.
ಲೈಟ್ ಅವ.
ಇವಾಗ ನಾವು ನಿಂತ್ಕೊಂಡ್ರೆ ಅಂತಂದು ಇದೇ ಕಲ್ಯಾಣ ಮಂಟಪ, ಕಲ್ಯಾಣೋತ್ಸವ ಕಾರ್ಯಕ್ರಮ ಅಂತ ಒಂದು ಕಲ್ಯಾಣ ಮಂಟಪ. ಆಮೇಲೆ ರಾಜವಂತನಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ ಆಗುವಂಥ ಕಲ್ಯಾಣ ಮಂಟಪ. ಇಲ್ಲೆಲ್ಲ ಪೂರ್ತಿಯಾಗಿ ದೇವಸ್ಥಾನ ಒಂದು ಶಿಕ್ಷಣ ಕೇಂದ್ರವಾಯಿತು. ಹಾಗಾಗಿ ಇದು ವಿಜಯನಗರದ ಪೂರ್ವದ ಕಾಲದಿಂದ ದ್ವಾಪರಯುಗದಲ್ಲಿ ಇದನ್ನೆಲ್ಲ ಕಿಷ್ಕಿಂದ ಅಂತ ಕರಿತಾ ಇದ್ರು.
ಹಾಂ
ಕಿಷ್ಕಿಂದದಲ್ಲಿ ವಾಲಿ ಸುಗ್ರೀವ ಅಣ್ಣ ತಮ್ಮಂದಿರು ಕಾಣಿಸ್ತಾರೆ, ವಾಲಿ ಸುಗ್ರೀವ ಅಣ್ಣ ತಮ್ಮಂದಿರು.
ಹಾಂ
ಆಮೇಲೆ ವಾನರ ಸೇನೆ ಆದಂತ ನೋಡ್ಬೋದು ನಾವು. ವಾನರ ಸೇನೆ ಅಲ್ಲಿ ಇಲ್ಲಿ ಮೇಲ್ಗಡೆ ಸರ್, ಅಲ್ಲಿ ಕಾಣ್ತಾರಂಥದ್ದು.
ಎಲ್ಲೆಲ್ಲಿ
ಮೇಲೆ ನೆಕ್ಸ್ಟ್ ಪಾರ್ಟ್ ಅಲ್ಲಿ ನೋಡಿ, ರಾಮ ಹನುಮಂತನ ಭೇಟಿ ಆದಾಗ ಹನುಮಂತನಿಗೆ ಲಂಕ ಕಳಿಸ್ತಾನೆ. ಲಂಕ ಕಳಿಸಿ ನೋಡಿ, ಲಂಕ ಕಳಿಸಿದ್ದಾರೆ, ಇಲ್ಲಿ ಕಳಿಸಿದ್ದಾರೆ.
ಎಲ್ಲಿ?
ಲಂಕ ಕಳಿಸಿದಾಗ ಅಲ್ಲಿ ರಾಕ್ಷಸರ ಒಂದು ಸಂಹಾರ ಮಾಡ್ತಾನೆ, ಬಾಲನ್ನು ಹೊಡಿತಾರಂತ ಕೈಯಿಂದ ಹೊಡಿತಾ ಇರೋಂಥದ್ದು ಇದೆಲ್ಲ ಮಾಡಿದಾಗ ಆವಾಗ ಇಂದ್ರಜಿತ ಬಂದು ಹನುಮಂತನಿಗೆ ಬ್ರಹ್ಮಾಸ್ತ್ರ, ಬಾಣದಿಂದ ಬ್ರಹ್ಮಾಸ್ತ್ರ ಹೊಡೆದಾಗ ಹನುಮನಿಗೆ ಹಗ್ಗ ಕಟ್ಟಿದಂಗೆ ಆಗುತ್ತೆ.
ಅವ ಜರ
ನಂತರ ಹನುಮಂತನ ಇಲ್ಲಿ ನೋಡಿ ರಾವಣ ಎದುರುಗಡೆ ಕರ್ಕೊಂಡು ಹೋಗಿರೋಂಥ ದೃಶ್ಯ ಇಲ್ಲಿ. 10 ತಲೆ ರಾವಣ ಇದೆ ನೋಡಿ, 10 ತಲೆ ರಾವಣ ಎದುರುಗಡೆ ಕರ್ಕೊಂಡು ನೋಡಿ ಯಾವುದೇ ಥರ ಹನುಮಂತನಿಗೆ ಬಾಳ ಅಂದರೆ ಕುತ್ಕೊಳ್ಳಿಕ್ಕೆ ಯಾವುದೇ ಥರ ಆಸನ ಕೊಡಲ್ಲ.
ಎಲ್ಲಿ? ಹ್ಞೂ
ಹಂಗಾಗಿ ತನ್ನ ಬಾಲ ಸುತ್ಕೊಂಡು ಆಸನದ ಮೇಲೆ ಕುತ್ಕೊಂಡು ಮಾತಾಡ್ತಾರಂತ ದೃಶ್ಯ.
ಹ್ಞೂ ಹ್ಞೂ ಸರಿ ಸರ್.
ಆಗ ಭಾಳ ರಾವಣನಿಗೆ ಭಾಳ ಸಿಟ್ಟು ಬಂದ್ಬಿಡುತ್ತೆ.
ಇದಾ? ಹಾಂ.
ಹನುಮಂತನಿಗೆ ಆಜ್ಞೆ ಮಾಡ್ತಾರೆ ಬೆಂಕಿ ಹಚ್ಚಲಿಕ್ಕೆ ನೋಡಿ ಆಜ್ಞೆ ಮಾಡಿರೋಂಥದ್ದು. ಆಗ ಹನುಮಂತ ಲಂಕಾದಹನ ಮಾಡ್ತಾರಂತ ದೃಶ್ಯ ಇಲ್ಲಿ ನೋಡ್ಬೋದು.
ಹ್ಞೂ.
ಲಂಕಾದಹನ ಮಾಡ್ತಾರಂತ ದೃಶ್ಯ ಈ ಕಡೆ ಕಂಪ್ಲೀಟ್ ಅಂತ ರಾಮಾಯಣ ಸ್ಟೋರಿ ಅಂದ್ರೆ ದೇವಸ್ಥಾನ ಈ ಥರ ಸ್ಟೋರಿ ಎಲ್ಲ ನಾವು ನೋಡುವಂಥದ್ದು.
ಓಕೆ. ಹ್ಞೂ
ಇಲ್ಲಿ ಬರ್ರಿ. ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹ ಅವತಾರ. ಹಾಗಾಗಿ ನರಸಿಂಹ ಆಮೇಲೆ ಪ್ರಹ್ಲಾದ ಇರ್ತಾನೆ, ಪ್ರಹ್ಲಾದ ಹರಿಭಕ್ತ. ಹಾಗಾಗಿ ವಿಷ್ಣು ನೋಡಿ ಇಲ್ಲಿ ನೋಡ್ಬೋದು ನಾವು ಮೇನು ನಮ್ಗೆ ಹಿರಣ್ಯಕಶಿಪು ಮತ್ತು ನೋಡಿ ಇಲ್ಲಿ ಕಂಬದಿಂದ ಹೊಡೆದಾಗ ಕಂಬದಿಂದ ನರಸಿಂಹ ಹೊರಗಡೆ ಬರ್ತಾರಂತ ದೃಶ್ಯ ಈ ಕಡೆ ಕಂಬ.
ಹ್ಞೂ ಹ್ಞೂ. ಓಹೋ ಹೋ. ಅಂದರೆ ಇದು ಕಂಬ.
ಆ ಕಂಬ ಸರ್ ಇದೇ ಥರ ನಿಮ್ಮ ಕಂಬ ಇದೆಯಲ್ಲ, ಈ ಕಂಬನೇ ಸೀಳ್ಕೊಂಡು ನರಸಿಂಹ ಬಂದು ಆಗ ಹಿರಣ್ಯಕಶಿಪಂದೇ ಯುದ್ಧ ಆಗ್ತಾರೋದು ಒಂದು ಸನ್ನಿವೇಶನ.
ಹ್ಞೂ. ಓಕೆ.
ಹಾಗಾಗಿ ಅಲ್ಲಿ ಹೊಸಲಿ ಕುತ್ಕೊಂಡು ತನ್ನ ಕರಳೆಲ್ಲ ಬಗ್ದು ನರಸಿಂಹ ಮೇಲ್ಗಡೆ ಹಾಕಂತಾರಂತ ದೃಶ್ಯ ಆ ಕಡೆ.
ಹ್ಞೂ ಹ್ಞೂ.
ಇದು ಭಕ್ತ ಪ್ರಹ್ಲಾದ ಸ್ಟೋರಿ ಸರ್.
ಹಾಂ ಹಾಂ. ಓ
ಪ್ರಹ್ಲಾದ ಅಂತ ಭಕ್ತರು ಆಗ ಹರಿಗೆ ಮೇನ್ ಬಿಡ್ತಾರೆ. ಇದಕ್ಕೆ ಪೇಂಟಿಂಗ್ ಎಲ್ಲ ನೋಡ್ಬೋದು, ನೋಡಿ ಪೇಂಟಿಂಗ್ ಜರಡ ಮೂಲಕ ಮಾಡೋಂಥ ನ್ಯಾಚುರಲ್ ಪೇಂಟಿಂಗ್, ಹಸಿರು ಪೇಂಟಿಂಗ್.
ಓ.
ಆಗಿನ ಕಾಲ ಇನ್ನು ಈ ಪೇಂಟಿಂಗ್ ಕಲ್ಲಿಗೂ ಪೇಂಟಿಂಗ್ ಇದೆ, ಅದ್ಭುತವಾಗಿ ಅಟ್ರಾಕ್ಷನಲ್ಲಿ ಕಾಣ್ತಾ ಇತ್ತು.
ಹ್ಞೂ
ಇದು ಮೇನ್ ಇದು ನಾವು ನೋಡುವಂಥದ್ದು ಸರ್. ಎಷ್ಟು ಕಡೆ ಬನ್ನಿ. ಇಲ್ಲಿ ಸೀತಾ ಮಾತೆ ಇದ್ದಾರೆ, ರಾಮ ಲಕ್ಷ್ಮಣ ಇದ್ದಾರೆ. ಆಮೇಲೆ 14 ವರ್ಷ ವನವಾಸಕ್ಕೆ ಹೋದಾಗ ಸೀತಾ ಮಾತೆ ಒಂದು ಪಟರಿನಲ್ಲಿ ಕುತ್ಕೊಂಡಾಗ ಒಂದು ಮಾಯಾಸ ಬಂದಿರುವಂಥ ಒಂದು ಜಿಂಕೆ ನೋಡ್ತಾರೆ.
ಹ್ಞೂ
ಆ ಜಿಂಕೆ ನೋಡಿದಾಗ ಶ್ರೀರಾಮನ್ಗೆ ಹೇಳ್ತಾರೆ. ಶ್ರೀರಾಮನ್ಗೆ ಹೇಳಿದಾಗ ಶ್ರೀರಾಮ ಏನು ಮಾಡ್ತಾರೆ ಅಂದರೆ ಅದು ಧನುಷಿಂದ ಬಾಣದಿಂದ ಹೊಡೆದಾಗ ಆ ಜಿಂಕೆ ತಲೆ ಕೆಳಗಡೆ ಬಿದ್ದಿದೆ ನೋಡಿ, ಬಿದ್ದಿದಲ್ಲಿ ಕಾಣ್ತದೆ ಜಿಂಕೆ ತಲೆ ಬಿದ್ದಿರೋಂಥದ್ದು.
ಹ್ಞೂ. ಓ ಹೋ ಹೋ. ಓಕೆ.
ಆಗ ಮಾರಿಚ ರಾಕ್ಷಸ ಹೊರಗಡೆ ಬರ್ತಾ ಇರೋಂಥದ್ದು, ಮಾರಿಚ ರಾಕ್ಷಸ ಹೊರಗಡೆ ಬರ್ತಾ ಇರೋಂಥದ್ದು, ಹಾಂ
ಹ್ಞೂ ಹ್ಞೂ ಹ್ಞೂ. ಅಂದರೆ ಇದು ಜಿಂಕೆ ತಲೆ, ಇದು ಜಿಂಕೆ ಹೊಡೆದಿರೋದು. ಜಿಂಕೆಯಿಂದ ರಾಕ್ಷಸ, ಮಾರೀಚ ರಾಕ್ಷಸ ಹೊರಗಡೆ ಬರ್ತಾರೆ.
ಹೊರಗಡೆ ಬರ್ತಾ ಇರೋಂಥದ್ದು. ಅಲ್ಲಿ ಸುರ್ಪಣಿಕೆ ಮೂಕು ಹೋಯ್ತಾರಂತ ಲಕ್ಷ್ಮಣ ಅಲ್ಲಿ ಕಾಣ್ತಾರೆ ನೋಡಿ, ಸುರ್ಪಣಿಕೆ ಮೂಕು ಹೋಯ್ತಾರಂತ ಲಕ್ಷ್ಮಣ ಅಲ್ಲಿ ಮೇಲ್ಗಡೆ ಕಾಣ್ತಾರಂಥದ್ದು.
ಅಲ್ಲಿ ಮೇಲ್ಗಡೆನಾ?
ಆಮೇಲೆ ವಿಷ್ಣುವಿನ ದಶಾವತಾರ ಒಂದೇ ಕಂಬದಲ್ಲಿ ಕೆತ್ತನಾಗಿದೆ ನೋಡಿ. ವಿಷ್ಣುವಿನ ದಶಾವತಾರಗಳು ಒಂದೇ ಕಂಬದಲ್ಲಿ.
ಹ್ಞೂ ಹ್ಞೂ
ನಮಗೆ ಫಸ್ಟ್ ಕಾಣ್ತಾರಂಥದ್ದು ಮೀನ್ ಅವತಾರ, ಮತ್ಸ್ಯ ಅವತಾರ ಕಾಣ್ತಾರಂಥದ್ದು. ಎರಡನೇದು ಕುರುಮ ಅವತಾರ ನೋಡಿ, ಮೂರನೇದು ವರಾಹ ಅವತಾರ ಸರ್, ನಾಲ್ಕನೇದು ಇಲ್ಲಿ ನರಸಿಂಹ ಅವತಾರ.
ಹ್ಞೂ.
ನರಸಿಂಹ ಇದೇ ಕಂಬಗಳಿಂದಲೇ ನರಸಿಂಹ ಅವತಾರದಲ್ಲಿ ನಾವು ನೋಡ್ಬೋದು.
ಎಲ್ಲಿ ನರಸಿಂಹ ಇದಾ?
ಇಲ್ಲಿ ಕಾಣ್ತಾರೆ ನರಸಿಂಹ ಅವತಾರ.
ಓಕೆ.
ಐದನೇ ಅವತಾರ ನಮಗೆ ವಾಮನ ಅವತಾರ, ಆರನೇ ಅವತಾರ ಅಲ್ಲಿ ಪರಶುರಾಮ, ಏಳನೇ ಅವತಾರ ರಾಮ, ಅಲ್ಲಿ ಎರಡು ಅವತಾರ ನೋಡ್ತಾರೆ.
ಹ್ಞೂ ಹ್ಞೂ. ಹಾಂ
ಇಲ್ಲಿ ಎಂಟನೇ ಅವತಾರ ಬಲರಾಮ, ಬಲರಾಮ ಅವತಾರ ಇಲ್ಲಿ ನೋಡ್ಬೋದು ಬಲರಾಮ.
ಹಾಂ ಹಾಂ ಹಾಂ.
ಒಂಬತ್ತನೇ ಅವತಾರ ಕೃಷ್ಣ, 10ನೇ ಅವತಾರ ಕುದುರೆ ಮೇಲೆ ಬರುವಂತ ಕಲ್ಕಿ ರೂಪದಲ್ಲಿ ಕಲ್ಕಿ ಜನರೇಷನ್.
ಕಲ್ಕಿ ಅಂದರೆ ನೆಕ್ಸ್ಟ್ ಕಲ್ಕಿ.
ಹಾಗಾಗಿ ಕಲ್ಕಿ ನೋಡಿ, ನಾವು ಇದನ್ನ ಗಜ ಹಳ್ಳಿ, ಮಕರ ಹಳ್ಳಿ ಅಂತ ಕರಿತೀವಿ. ಇದು ನೋಡಿ, ಫಸ್ಟ್ ನಮಗೆ ಟಗರಿನ ಕೊಂಬು ಕಾಣ್ತಾ ಇರೋಂಥದ್ದು, ಮೊಲದ ಕಿವಿ ಕಾಣ್ತಾ ಇರೋಂಥದ್ದು, ಸಿಂಹದ ಮುಖ ಕಾಣ್ತಾ ಇರೋಂಥದ್ದು, ಕಣ್ಣು ನಮಗೆ ಗೂಬೆ ಕಣ್ಣು ಕಾಣ್ತಾ ಇರೋಂಥದ್ದು, ಮೊಸಳೆ ಬಾಯಿ ಕಾಣ್ತಾ ಇರೋಂಥದ್ದು, ಆಮೇಲೆ ಆನೆ ಸೊಡ್ಡಲು ಕಾಣ್ತಾ ಇರೋಂಥದ್ದು, ಕುದುರೆ ದೇಹ ಕಾಣ್ತಾ ಇರೋಂಥದ್ದು, ಹುಲಿಗಳ ಕಾಲು ಕಾಣ್ತಾ ಇರೋಂಥದ್ದು, ನವಿಲಿನ ಒಂದು ಪುಚ್ಚ ಕಾಣ್ತಾ ಇರೋಂಥದ್ದು, ಆನೆ ಕಾಣ್ತಾ ಇರೋಂಥದ್ದು, ಎಲ್ಲಾ ತರದ ಅನಿಮಲ್ಸ್ ಇದರಲ್ಲಿ ಮಿಕ್ಸ್ ಇರೋಂಥದ್ದು. ಹಾಗಾಗಿ ಮಕರ ಹಳ್ಳಿ, ಗಜ ಹಳ್ಳಿ ಕಂಪ್ಲೀಟ್ ಆಗಿ ನೋಡ್ಬೋದು. ಒಬ್ಬ ಶಿಲ್ಪಿಯ ಕೈ ಚಳಕ ತೋರಿಸಿರೋಂಥದ್ದು.
ಇದು ಇಮ್ಯಾಜಿನರಿ ಎನಿಮಲ್ ಅಥವಾ ಮೊದಲು ಇತ್ತಾ ಇದು?
ಮೇಜರ್ ಅನಿಮಲ್ ಸರ್. ಈಗ ಡ್ರ್ಯಾಗನ್ ಎಲ್ಲ ನೋಡ್ತೀವಿ, ಮುಂಚೆ ನೋಡಿಲ್ಲ.
ಅದಲ್ಲ, ಅದು ಡ್ರ್ಯಾಗನ್ ಎಕ್ಸಿಸ್ಟ್ ಆಗಿರೋದು, ಅದು ಇಮ್ಯಾಜಿನರಿ ಅಲ್ಲ.
ಹಾಂ ಸರ್, ಹಾಂ ಸರ್,
ಇದನ್ನೇ ಎಕ್ಸಿಸ್ಟ್ ಆಗಿತ್ತಾ ಅಥವಾ ಇಮ್ಯಾಜಿನರಿ ಅಂತ?
ಇಮೇಜಿನರಿ ಸರ್ ಅಷ್ಟೇ.
ಇದು ಇಮ್ಯಾಜಿನರಿ, ಎಕ್ಸಿಸ್ಟ್ ಆಗಿರಲಿಲ್ಲ ಮುಂಚೆ.
ಯಾವ್ದು ಹೇಳ್ತೀನಿ
ಮಕರ.
ಬೈ? ಇದು ವಿಷ್ಣು ಅದು ಆಗ ಹೇಳ್ತೀನಿ.
ಇದೆಲ್ಲ ಸಂಗೀತ ಮಂಟಪ. 56 ಕಂಬಗಳಿದೆ. ಒಂದು ಕಂಬದಲ್ಲಿ 4 ಇದೆ, ಒಂದು ಕಂಬದಲ್ಲಿ 16 ಇದೆ, ಒಂದು ಕಂಬದಲ್ಲಿ 4 ಇದೆ. ಈ ಥರ 56 ಕಂಬಗಳಿಗೆ ಒಂದೊಂದು ವೀಣೆಗಳೆಲ್ಲ ಬರುತ್ತೆ. ಮುಂಚೆಲ್ಲ ಬಿಡ್ತಾ ಇದ್ರು, ಇವಾಗ ಬಿಡ್ತಾ ಇಲ್ಲ. ಹಂಗಾಗಿ ಇಲ್ಲಿ ನೋಡ್ಬೋದು, ಒಂದು ದೇವಸ್ಥಾನ ಕಟ್ಬೇಕಂದ್ರೆ ಫಸ್ಟ್ ನಾವು ಮನೆಗೆ ಕಟ್ಬೇಕಂದ್ರೆ ಒಂದು ಏನೋ ಒಂದು ನಕ್ಷೆ ಹಾಕ್ತೀವಿ. ಅದೇ ಥರ ಈ ಪೂರ್ತಿ ಸಂಗೀತ ಮಂಟಪ ಕಟ್ಬೇಕಂದ್ರೆ ಒಂದು ನಕ್ಷೆ.
ಹ್ಞೂ ಹ್ಞೂ
ಹಾಗೆ ಇಲ್ಲಿ ನೋಡ್ಬೋದು ನಾವು ಫಸ್ಟ್ ರಾತ್ರಿ ಆಯ್ತಂದ್ರೆ ದೀಪಾಲಂಕಾರ ಮಾಡಲಿಕ್ಕೆ ಬಳೆ ಆಕಾರ ಡಿಸೈನ್ಸು, ಡೈಮಂಡ್ ಆಕಾರ ಡಿಸೈನ್ಸು. ಹಾಗೆ ನೋಡ್ಬೋದು ಪೂರ್ತಿಯಾಗಿ ದೊಡ್ಡದಾದಂಥ ಮಿನಿಯೇಚರಲ್ಲಿ ಕೆಳಗಡೆ ಇಲ್ಲಿ ನೋಡಿ.
ಓ ಹೋ
ಆಮೇಲೆ ಇಲ್ಲೆಲ್ಲ ನೋಡ್ಬೋದು ನಮಗೆ ದೀಪಾಲಂಕಾರ ಮಾಡಲಿಕ್ಕೆ ಇಲ್ಲಿ ಬಳೆ ಆಕಾರ ಡಿಸೈನ್ಸ್. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಹೋಲ್ಸ್ ಏನು ಕಾಣ್ತಾ ನೋಡಿ, ಈ ಚಿಕ್ಕ ಚಿಕ್ಕ ಹೋಲ್ಸ್ ಈ ಮಾಡಲ್ ಶೇಪಲ್ಲಿ ಕೆತ್ತನೆ ಮಾಡಿದ್ದಾರೆ ನೋಡಿ ಸರ್. ಇಲ್ಲಿ ಕಾಣ್ತಿದೆ ಹೋಲ್ಸು, ಚಿಕ್ಕ ಚಿಕ್ಕ ಹೋಲ್ಸು.
ಹಾಂ
ಓ, ಅಲ್ಲಿ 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 ಇಲ್ಲಿದೆ ನೋಡ್ರಿ.
ಹಾಂ ಸರ್, ಅಷ್ಟೊಂದು ಅದ್ಭುತವಾಗಿ ಹೋಲ್ಸಲ್ಲಿ ಕೆತ್ತನೆ ಮಾಡಿದ್ರು ನೋಡಿ. ನೋಡಿ ಚಿಕ್ಕ ಚಿಕ್ಕ ಹೋಲ್ಸ್ಗಳು ನಮಗೆ
ಹಾಂ ಹಾಂ
ಬ್ಲೂ ಪ್ರಿಂಟ್ ಇದು.
ಇಲ್ಲೆಲ್ಲ ಕಾಣ್ತಾ ಇರೋಂಥದ್ದು ಈ ಥರ.
ಓ ಓಕೆ.
ಹಾಗಾಗಿ ಈ ಥರ ಶಿಲ್ಪಿ ಕೆತ್ತನೆ ಮಾಡೋದ್ರಿಂದ ಭಾಳ ಅದ್ಭುತ. ಅಂದರೆ ಈ ಥರ ಕೆತ್ತನೆ ಮಾಡ್ಬೇಕಂದ್ರೆ ಸ್ಮೂತ್ ಕಲರ್.
ಅಂದರೆ ಈಗ ಬ್ಲೂ ಪ್ರಿಂಟ್ ಇದೆ,
ಹಾಂ ಸರ್,
ಅದೇ
ಮುಂಚೆ ಮಿನಿಯೇಚರ್ ಡಿಸೈನ್ ಮಾಡಿ ಮಾಡ್ತೀವಿ.
ಎಸ್ ಸರ್. ಆ ಕಡೆ ಈ ಕಡೆ ಕಂಬಗಳು, ಆಮೇಲೆ ನೋಡಿ ಇಲ್ಲೆಲ್ಲ ಡೈಮಂಡ್ ಆ ಕಡೆ ಮೇಲ್ಗಡೆ ಕಾಣ್ತಾ ಇರೋಂಥದ್ದು. ಈ ಕಡೆ ಶಿಖರ ಏನು ಬಿದ್ದೋಗಿದಲ್ಲ, ಈ ಥರ ಶಿಖರ ಇಲ್ಲಿ ಮೇಲ್ಗಡೆ ಇತ್ತು, ಮೇಲ್ಗಡೆ
ಓ, ಈ ಥರ ಶಿಖರ ಮೇಲೆಗಡೆ ಇತ್ತು, ಈಗ ಇಲ್ಲ.
ಇಲ್ಲ ಸರ್.
ಓಹೋ, ಓಕೆ.
ದೊಡ್ಡದಂಥ ಮಿನೇಚರ್, ಚಿಕ್ಕದಂಥ ಮಿನೇಚರ್ ನಾವು ನೋಡುವಂಥದ್ದು.
ಹಾಂ
3D blue print, ಇವಾಗ 2D
ಹಾಂ ಸರ್,
ಹಾಂ.
print ಕೊಡೋಕೆ ಅವತಾರ
ಈಗ ಥರ್ಮೋಕೋಲಿ ಮಾಡೋಕ್ಕಾಗಲ್ಲ.
ಅಲ್ಲ.
ಇದನ್ನು ಅದೇ ಥರ ಅಲ್ಲ ಮಿನಿಯೇಚರು?
ಹಾಂ ಸರ್, ಎಲ್ಲ ಒಂದೊಂದು ಮಾಡಲ್ ಶೇಪಲ್ಲಿ ಒಂದು ಅವತಾರ ಕೆತ್ತನೆ ಮಾಡಿದ್ದಾರೆ.
ಅದು ನೀರು ಹಾಕಿ ತೋರಿಸ್ರಿ ಡಾಟ್ ಒಳಗೆ.
ಹಾಂ ಸರ್.
ಹಾಂ, ರೈಟ್. ಇದು ಇಂಪಾರ್ಟೆಂಟ್ ಹೇಳಿ.
ಸರ್ ಇಲ್ಲಿ ಕಾಣ್ತಿರೋಂಥದ್ದು ಎರಡು ಥರ 2 in 1, 3D, 5D old ನಿಮಗೆಲ್ಲ ನೋಡುವಂಥದ್ದು. ನಮಗೆ ಫಸ್ಟ್ ಕಾಣ್ತಿರೋದು ಸಿಂಹದ ಮುಖ ಕಾಣ್ತಾ ಇರೋದು ಸರ್. ಇಲ್ಲಿ ಕಾಣ್ತಾರೆ ನೋಡಿ ಕುದುರೆ ನಿಂತ್ಕೊಂಡಿರೋಂಥದ್ದು, ಕುದುರೆ ನಿಂತ್ಕೊಂಡಿರೋಂಥದ್ದು ಹಿಂಗೆ ಎದ್ದು ನಿಂತ್ಕೊಂಡಿರೋಂಥದ್ದು.
ಓಕೆ.
ಈ ಸೈಡಲ್ಲಿ ನೋಡು ಕೂಡ ನಮಗೆ ಕುದುರೆ ಕಾಣ್ತಾ ಇರೋಂಥದ್ದು ಎರಡು ಸೈಡಲ್ಲಿ.
ಹ್ಞೂ
ನಾವು ಈ ಕಡೆ ನೋಡಿದಾಗ ಹಾವಿನ ತಲೆ ಭಾಗ, ಈ ಸ್ವಲ್ಪ ಲಾಕ್ ಮಾಡಿಬಿಟ್ರೆ ಹಾವಿನ ತಲೆ ಭಾಗ ಹಿಂಗೆ.
ಹ್ಞೂ ಓ
ನೆಕ್ಸ್ಟ್ ಈ ಕಡೆ ನೋಡಿದ್ರೆ ಆನೆಯ ದೇಹ ಮತ್ತು ಆನೆಯ ತಲೆ ಮತ್ತು ಸೊಂಡಿಲು ಉಲ್ಟಾ ರಿವರ್ಸ್ ಆನೆ ಈ ಕಡೆ ಇದು ಮಾಡೋದು
ಹ್ಞೂ ಹ್ಞೂ
ಹೌದು.
ಗೊತ್ತಲ್ಲ ಹಾಗೆ. ಆಮೇಲೆ ಇಲ್ಲಿ ಮಳೆ ಬರುತ್ತಲ್ಲ, ಮಳೆ ಬಂದಾಗ ಮಳೆ ನೀರು ಹನಿ ನೀರು ಅಭ್ಯಾಸದಿಂದ ಈ ಒಳಗಡೆ ಬಿದ್ದು, ಈ ಚಿಕ್ಕದಂಥ ಓಲ ಒಳಗಡೆ ಬಿದ್ದು, ಇಲ್ಲಿ ಬಿದ್ದು ಒಂದು ನೀರಿನ ಒಂದು ಜರಿ ಥರ ಆಗುತ್ತೆ ಸರ, ಮಳೆ ನೀರಿಂದ ಫಾಲ್ಸ್ ಥರ ಆಗುತ್ತೆ. ಹಂಗಾಗಿ ಆಮೇಲೆ ಇಲ್ಲಿ ದೀಪ ಅಲಂಕಾರ ಮಾಡಿ ಇಲ್ಲೆಲ್ಲ ಮುತ್ತು ರತ್ನ ಇಟ್ಟು ಒಳಗಡೆ ಇಟ್ಟರೆ ಆ ದೀಪದ ರಿಫ್ಲೆಕ್ಷನ್
ಹ್ಞೂ
ರಿಫ್ಲೆಕ್ಷನ್
ಡೈಮಂಡ್ ಒಳಗಡೆ ಬೀಳುತ್ತೆ. ಡೈಮಂಡ್ ರಿಫ್ಲೆಕ್ಷನ್
ಹಾಂ ಹಾಂ
ಎಲ್ಲ ಕಡೆ.
ಲೈಟಿಂಗ್ ಗೋಲ್ಡನ್ ಥರ ಕಾಣುತ್ತೆ ಸರ್.
ಬಾಯ್ ಬಾಯ್.
ಆಮೇಲೆ ಎಲ್ಲ ಕಲ್ಲಲ್ಲಿ ಬಾರಿಸಿದಾಗ ಎಲೆಕ್ಟ್ರೋ ಸಿಸ್ಟಮಲ್ಲಿ ಆಗುತ್ತಾ ಇತ್ತು ನೋಡಿ. ಇಲ್ಲೆಲ್ಲ ಕಲ್ಲಲ್ಲಿ ಬಾರಿಸಿದಾಗ ಇದರಲ್ಲಿ ಓಲೋ ಇದೆ ಏನಿದೆ ಎಂಬ ಚೆಕ್ ಮಾಡಲಿಕ್ಕೆ ಬ್ರಿಟಿಷ್ ಗೌರ್ಮೆಂಟ್ರು ಅಲ್ಲಿ ಬಂದು ಚೆಕ್ ಮಾಡಿದ್ರು ನೋಡಿ. ಅದ್ರಲ್ಲಿ ಏನು ಅದೇ ಥರ ಓಲಿಲ್ಲ. ಅಲ್ಲಿ ಸಿಂಹದ ಒಂದು ಡೆಕೋರೇಷನ್ ಕಾಣ್ತಾ ನೋಡಿ ಅಲ್ಲಿ ಮುಂದ್ಗಡೆ, ಆ ಕಂಬದಲ್ಲಿ ಹಂಗಿತ್ತು ಮೊದಲು.
ಅದ್ರ ಬಾಜು
ಅದನ್ನು ಇದನ್ನು ಏನಿದೆ ಅಂತ ಚೆಕ್ ಮಾಡುವಾಗ ಅದನ್ನು ಆ ಥರ ನೋಡಿ ಬಂದು.
ಓ ಹೋ ಹೋ.
ಇದೇ ಸಂಗೀತ ಮಂಟಪ. 56 ಕಂಬಗಳಲ್ಲಿ ಒಂದೊಂದು ವೀಣೆಗಳು ಇವೆಲ್ಲ ನೋಡ್ಬೋದು
ಆ ಕಲ್ಲು ಹೊಡೆದಾವ ತಾಳಿ.
ಹೌದು ಹೌದು ಹೌದು.
ಇದೇನೈತೆ ಚೆಕ್ ಮಾಡೋದು ನೋಡ್ದಾರ. ನಾಲ್ಕು.
ಸುಳ್ಳೆ ಮಕ್ಕಳು ಬಾರಿಸಿ ನೋಡಿದ್ರೆ ಸಾಕಲ್ಲ, ಡ್ಯಾಮೇಜ್ ಮಾಡ್ಬೇಕು.
ಸರ್.
Everything is recording guys.
ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನಾವು ಒಬ್ಬ ಶಿಲ್ಪಿಯ ಒಂದು ಕೈ ಚಳಕವನ್ನು ತೋರಿಸಿರುವಂಥದ್ದು. ನಿಮಗೆ ಫಸ್ಟ್ ಕಾಣ್ತಾ ಇರೋಂಥದ್ದು ಹಾವಿನ ತಲೆಭಾಗ. ಇದು ಹಾವಿನ ತಲೆಭಾಗ ಮತ್ತು ಈ ಶಿವಲಿಂಗ ಶೇಷನಾಗ ಕಾಣ್ತಿದೆ.
Wow
ಹಾವಿನ ತಲೆಭಾಗ ಮತ್ತು ಶಿವಲಿಂಗ ಶೇಷನಾಗ. ನೆಕ್ಸ್ಟ್ ಈ ಕಡೆ ನೋಡಿದಾಗ ಇಲ್ಲಿ ಬಲಗಡೆ ಕಾಲು, ಎಡಗಡೆ ಕಾಲು, ದೇಹ, ಇಲ್ಲಿ ಬಾಲ ಆಡ್ತಾ ಇರೋದು ನೋಡಿ. ಹನುಮಂತ ಲಂಕೆ ಆಡ್ತಾ ಇರೋಂಥ ದೃಶ್ಯ, ಕಿಷ್ಕಿಂಧ ಲಂಕ ಆಡ್ತಾ ಇರೋಂಥದ್ದು ಈ ಕಡೆಯಿಂದ ನೋಡಿದಾಗ ನಾವು, ಓಕೆನಾ.
wow. ಹಾಂ ಹಾಂ
ನೆಕ್ಸ್ಟ್ ನೀವು ಈ ಕಡೆ ನೋಡಿದಾಗ ಒಂದು ಕಪ್ಪೆ ನೀರಿಗೆ ಆಡ್ತಾ ಇರೋಂಥ ದೃಶ್ಯ ಈ ಕಡೆಯಿಂದ ನೋಡಿದಾಗ.
ಹಾಂ
ನಾವು ಈ ಭಾಗದಿಂದ ನೋಡಿದಾಗ ಒಂದು ದೊಡ್ಡ ಕೋತಿ ಕುತ್ಕೊಂಡಿರೋ ಅದ್ರ ಬಾಲನೂ ಇದೆ ನೋಡಿ. ಚಿಕ್ಕ ಕೋತಿ ನೋಡಿ ಕೈಯಿಂದ ಕೈ ಹಿಡಿದು ಮೇಲೆ ಎಳ್ಕೊಂತಾರಂತ ದೃಶ್ಯ ಇಲ್ಲಿ ಕಾಣ್ತಿದೆ ನೇರವಾಗಿ
ಹ್ಞೂ
ಹೌದು.
ನೋಡಿ. ದೊಡ್ಡ ಕೈ ಒಂದು ಚಿಕ್ಕ ಕೋತಿ ಕೆಳಗಡೆಯಿಂದ ಮೇಲೆ ಎಳ್ಕೊಂತಾರೆ ಅಂತ ದೃಶ್ಯ ನೀವು ಈ ಕಡೆಯಿಂದ ನೋಡಿದಾಗ.
ರೈಟ್ ರೈಟ್ ರೈಟ್.
ಹಿಂಗನ್ನು ನೋಡಿದಾಗ ನೀವು ದೊಡ್ಡ ಕೋತಿ ಬಾಲಿನಿಂದ ಚಿಕ್ಕ ಕೋತಿ ಎದೆ ಹಾಲು ಕುಡಿಸ್ತಾರಂತ ಈ ಕಾರ್ನರ್ ನೋಡಿದಾಗ ಎದೆ ಹಾಲು ಕುಡಿಸ್ತಾರಂತ.
ಓ ಹೌದು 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 ಹೌದು.
ಹಿಂಗೆ ನೋಡಿದಾಗ ನೀವು ಹಾವು ಸರಸರನೆ ಮೂವ್ ಆಗ್ತಾರಂತ ದೃಶ್ಯ ನೋಡಿ. ಈ ತಲೆ ಭಾಗ ಮತ್ತು ಹಾವು ಸರಸರನೆ ಮೂವ್ ಆಗ್ತಾರಂತ.
ಹ್ಞೂ ಹಾಂ ಹಾಂ ಹಾಂ
ನಾವು ಒಂದೇ ಕಾಲಲ್ಲಿ ಯಾವ ಥರ ಒಂದು ಶಿಲ್ಪಿ ಒಂದು ಕೈ ಚಳಕೊಂಡು ತೋರಿಸಿರೋಂಥದ್ದು. 3D 5D carvings ಏನು ನೋಡ್ತಾ ಇದೆ ಆಗಿನ ಮಾಡಿರೋ ಟೆಕ್ನಾಲಜಿ ಇವಾಗ ಮಾಡ್ತಾರಂತ. ಓಲ್ಡ್ is gold. ಹಾಗಾಗಿ ಇಲ್ಲಿ ಕಾಣ್ತಾರಂತ ಸಭಾ ಮಂಟಪ, ಸಭಾ ಕಾರ್ಯಕ್ರಮ ಆಗುವಂಥ ಒಂದು ಸಭಾ ಮಂಟಪ ಒಳಗಡೆ ಎಲ್ಲ ಮುಂಚೆ ಭಜನೆ ಮಂಟಪ.
ಹ್ಞೂ ಹ್ಞೂ.
ಬಾ ಹಿಂಗ್ ನಂಗ ಹಿಂಗ್ ಬರಂಗ.
ಚಪ್ಪಲ ಒಳಗಡೆ ಇದೆ ಸರ್, ಬನ್ನಿ ಒಳಗಡೆ. ಚಪ್ಪಲಿ ಅಲ್ಲಡ ಅಲೋಡ ಇಲ್ಲ ಸರ್.
ಅಲೌಡು ಈಗೇನೂ ಇಲ್ಲ, ಇಲ್ಲ ಮೂರ್ತಿ ಇಲ್ಲ ಅಲ್ಲ. ಹೇಳಿ ಇನ್ಸ್ಕ್ರಿಪ್ಷನ್ ಬಗ್ಗೆ ಹೇಳಿ.
ಶಾಸನ.
ಸರ್ ಇಲ್ಲಿ ಕಾಣ್ತಾರಂದ್ರೆ ಟೆಂಪಲ್ ದ್ವಾರಪಾಲಕರು ಜಯ ಮತ್ತು ವಿಜಯ, ಆಮೇಲೆ ಎರಡು ಆನೆ ಮತ್ತು ಗಜಲಕ್ಷ್ಮಿ ನಾವು ನೋಡುವಂಥದ್ದು. ಇಲ್ಲಿ ನಾವು ಕ್ಲಿಯರ್ ಆಗಿ ಓದ್ಬೋದು ಶ್ರೀ ವಿಠಲ ದೇವರು ಅಂತಿದೆ ನೋಡಿ. ಶ್ರೀ ವಿಜಯ ಶುಭಮಸ್ತಕ ಶಾಲಿವಾಸಕ 1434 ನೋಡಿ.
ಹಾಂ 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 ಹಾಂ
ರಾಮ ಕಂಡ ರಾಜಾದಿರಾಜ ರಾಜ ಪರಮೇಶ್ವರ, ಈ ಥರ ಕೆಲವೊಂದು ದೇವಸ್ಥಾನ ಸಂಬಂಧಪಟ್ಟ ಯಾವ ಶತಮಾನ ಎಷ್ಟರಲ್ಲಿ ಆಯ್ತು ಅಂತೇಳಿ.
ಹ್ಞೂ
ಆಮೇಲೆ ನಂತರ ಇದು ಯಾರ ಕಾಲದಲ್ಲಿ ಆಯ್ತು ನೋಡಿ. ಕೆಲವೊಂದು ಅಕ್ಷರಗಳೆಲ್ಲ ಶ್ರೀ ಕೃಷ್ಣ ದೇವರ ಚಿನ್ನಾದೇವಿ ಅಂತಿದೆ, ಯಾಲ ಅಂತಿದೆ, ಇಲ್ಲೆಲ್ಲ ಕನ್ನಡ ಹಳಗನ್ನಡ.
ಹ್ಞೂ ಹ್ಞೂ ಹ್ಞೂ.
ಈ ದೇವಸ್ಥಾನ ಸಂಬಂಧಪಟ್ಟಂಗೆ 42 ಶಾಸನಗಳು ಈ ಥರ ದೊರಕ್ತಾವೆ ಸರ್.
ಅಂದ್ರೆ ಇದು ಓಕೆ. ಇದು ಹಿರಣ್ಯಕಶಿಪು ಹಿರಣ್ಯಾಕ್ಷನ.
ಜಯ ವಿಜಯ.
ಜಯ ವಿಜಯ ಸರ್.
ಅದೇ ಇವ್ರ ದೇವರೇ ಮುಂದೆ ಆಮೇಲೆ ಹಿರಣ್ಯಕಶಿಪು ಹಿರಣ್ಯಾಕ್ಷನ.
ಹಾಂ, ಕರೆಕ್ಟ್. ನೆಕ್ಸ್ಟ್ ಇದರಲ್ಲಿ ಹೌದು.
ಏನು?
ಕೃಷ್ಣನ ದ್ವಾರಪಾಲಕರು.
ವಿಷ್ಣುಂದು ದ್ವಾರಪಾಲಕರು ಅವರು.
ದ್ವಾರಪಾಲಕರು ಜಯ ವಿಜಯ. ಅವರು ಕೃಷ್ಣನ ಇದ್ರಾಗ ಏಜ್ನಾಗ ಏನಂತಾರೆ
ಅವ್ರು ಇರಲ್ಲ, ಮಾತಾಡೋಣ.
ನೋಡೋಣ, ಆಮೇಲೆ ಮಾತಾಡೋಣ ನಾವು.
ಇಲ್ಲಿ ನೋಡ್ರಿ ಸರ, ಗರ್ಭಗುಡಿಯಲ್ಲಿ ಪಾಂಡುರಂಗ ಮತ್ತು ರುಕ್ಮಿಣಿ ಮೂರ್ತಿ ಇತ್ತು. ಪಾಂಡುರಂಗ ಮತ್ತು ರುಕ್ಮಿಣಿ ಮೂರ್ತಿ 1422ರಲ್ಲಿ ನೋಡಿ, ಅಲ್ಲಿ ಪಾಂಡುರಂಗ ಮತ್ತು ರುಕ್ಮಿಣಿ ಮೂರ್ತಿ ಪೂಜೆ ಪುರಸ್ಕಾರ ನಡೀತಾ ಇರ್ತದೆಲ್ಲ.
ಇಲ್ಲ.
ಆಮೇಲೆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಈ ಥರ ವಜ್ರ ವೈಡೂರ್ಯ ಇಟ್ಟು ಪ್ರತಿಷ್ಠಾಪನೆ ಧರ್ಮ ಪ್ರಕಾರ. ಒಳಗಡೆ ಯಾವುದೇ ಥರನೇ 1422ರ ಪೂಜೆ ಆದ ನಂತರ ಇಲ್ಲಿ 230 ವರ್ಷ ಕಾಲ ಪೂಜೆ ಪುನಸ್ಕಾರ ನಡೀತಾ ಇತ್ತೆಲ್ಲ. ಅದ ನಂತರ ಶತ್ರುಗಳ ದಾಳಿಗೆ ಎಲ್ಲ ಒಡೆದಾಕಿ ಹಾಳು ಮಾಡಿಬಿಡ್ತಾರೆ ಅಂತೇಳಿ ಈ ಮೂರ್ತಿಗಳು ತಗೊಂಡು ಪಂಢರಪುರ ಮಹಾರಾಷ್ಟ್ರ ಕೋಲ್ಹಾಪುರ ಇದೆಲ್ಲ ಅಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಯಾವ ಥರದ ದಾಖಲಾತಿಗಳು ಎವಿಡೆನ್ಸ್ ಇಲ್ಲ, ಹಂಗಾಗಿ ಬಾಯಿಂದ ಬಾಯಿ ಮತ್ತು ಹೇಳ್ತಾರೆ.
ಹ್ಞೂ ಹ್ಞೂ ಓಕೆ.
ಇಲ್ಲಿ ದ್ವಾರಪಾಲ ಜಯ ಮತ್ತು ವಿಜಯ, ಜಯ ಮತ್ತು ವಿಜಯ ಮೂರ್ತಿ ಈ ಥರ ನೋಡುವಂಥದ್ದು.
ವಿಜಯ ಎಲ್ಲ.
ವಿಜಯ ಮೂರ್ತಿ ಇಲ್ಲ.
ಹಾಂ
ಅಲ್ಲಿ ಕಾಣ್ತಾರೆ ಅಂತ ನೋಡಿ, ಸೀಲಿಂಗ್ ಏನು ಕಾಣ್ತದಲ್ಲ ಪೂರ್ತಿ ಸುಣ್ಣ ಬೆಲ್ಲ ಗಾರೆ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇದ್ರ ಮೇಲ್ಗಡೆ ಸೀಲಿಂಗ್ ಥರ PO ಥರ ಇತ್ತು ಸರ್.
ಹಾಂ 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 ಹಾಂ
ಸಂಪೂರ್ಣವಾಗಿ ಎಲ್ಲ ಹಾಳಾಗಿರೋಂಥದ್ದು ನೋಡಿ. ಇದೆಲ್ಲ ಪುನಃ ರೀಬಿಲ್ಡ್ ಮಾಡಿದ್ದಾರೆ ಇದೆಲ್ಲ
ಓಕೆ. ಹಾಂ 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 ಹಾಂ
ಓಕೆ.
ಹಿಂಗೆ. ಇಲ್ಲೆಲ್ಲ ನೋಡಿ, ಇದು ಬಾಲಕೃಷ್ಣ ಇರುವಂಥದ್ದು, ಬಾಲಕೃಷ್ಣ, ಇಲ್ಲಿ ಯಶೋಧ ಮಾತೆ, ಇಲ್ಲ ಬೆಣ್ಣೆ ಕರಿತಾ ಇರೋಂಥದ್ದು, ಗೋಪಾಲಕೃಷ್ಣ ತಿಂತಾ ಇರೋಂಥದ್ದು, ಇಲ್ಲಿ ನೋಡಿ ಗೋಪಾಲಕೃಷ್ಣ ಡ್ಯಾನ್ಸ್ ನೃತ್ಯ ಮಾಡ್ತಾ ಇರೋಂಥದ್ದು ಈ ಥರ ಅಂತ.
ಓಕೆ. ಹಾಂ. ಹ್ಞೂ ಹ್ಞೂ
ಇದು ಗರ್ಭಗುಡಿ, ಇದು ಮುಖಮಂಟಪ, ಹಾಗೆ ಸ್ಟೆಪ್ ಬೈ ಸ್ಟೆಪ್ ನೋಡಿ. ಎದುರುಗಡೆ ಗರುಡ ಸ್ಟ್ಯಾಚು, ವಿಷ್ಣು ವಾಹನ ಗರುಡ, ಹಂಗೆ ದೇವರ ಒಂದು ಒಳಗಡೆ ದರ್ಶನ ಮಾಡಿಕೊಂಡು ಪ್ರದರ್ಶನ ಪದ ಟೆಂಪಲ್ ರೌಂಡಿಂಗ್ ಇರುತ್ತೆ, ಟೆಂಪಲ್ ರೌಂಡಿಂಗ್ ಕೂಡ ಮಾಡ್ಬೋದು ಸರ್.
ಹ್ಞೂ
ಹಂಗೆ ಹೋಗಿ ನೋಡ್ಕೊಂಬನ್ನಿ ಒಳಗಡೆ ಹೋಗಿ ಒಂದು ಪ್ರದರ್ಶನ ಪದ.
ಒಳಗಡೆ.
ಹೋಗ್ಬೋದಲ್ಲ? ಹೋಗ್ಬೋದು. ಇದು ವಿಜಯ ವಿಠ್ಠಲ ದೇವಸ್ಥಾನದ ಗರ್ಭಗುಡಿ.
ವಿಜಯ ವಿಠ್ಠಲ, ವಿಜಯ ವಿಠ್ಠಲ ದೇವಸ್ಥಾನ, ಪಾಂಡುರಂಗ ವಿಠ್ಠಲ ಮೂಲಸ್ಥಾನ.
ಪಾಂಡುರಂಗ ಪಾಂಡುರಂಗ ವಿಠಲನ ಮೂಲಸ್ಥಾನ ಇದು.
ಎಲ್ಲ ಗಮನ ಹುಷಾರಾಗು.
ನೋಡ್ಬೋದು, ಇಲ್ಲಿ ಲಿಂಗ ಥರ ಇದೆ, ಫುಲ್ ಕಂಪ್ಲೀಟ್ ಫುಲ್ ಇದೆ.
ವಿಜಯ ವಿಠ್ಠಲ ದೇವಸ್ಥಾನ.
ನೋಡ್ರಪ್ಪ, ಕಲಸ ಮಾಡ್ರಿ. ಏನೋ ಪಂಢರಪುರದಾಗ ವಿಠಲಂದು ಮೂರ್ತಿ ಇತ್ತಲ್ಲ, ಮೇನ್ ಮೂರ್ತಿ ಅದು ಇಲ್ಲಿ. ಪಂಢರಪುರ ವಿಠಲ ಇಲ್ಲಿ, ರುಕ್ಮಿಣಿ ಅಲ್ಲಿ ನೋಡ್ಬೋದು, ಎರಡು ಎರಡು ನೋಡ್ಬೋದು.
ಸಾರಿ, ಸ್ಮೆಲ್ ಎಷ್ಟು ಬರತ್ತೆ ನೋಡ್ರಿ, ಹೊಲಸು ಸ್ಮೆಲ್ ಇರುತ್ತೆ.
ಇದು ಬಾವುಲಿಗಳು, ಬಾವುಲಿಗಳು ಸ್ಮೆಲ್.
ಹಾಂ,
ಹ್ಞೂ ಸರ್.
ಬಿನಾ ಮೂರ್ತಿಗ
ಹಾಂ.
ಹಾಂ ಹಾಂ,
ಕೊಲ್ಲಾಪುರ.
ಕೊಲ್ಲಾಪುರ ಇಲ್ಲ, ಪಂಢರಪುರ. ಪಂಢರಪುರನಾಗ ಸದ್ಯ ಇಲ್ಲ. ಪಂಢರಪುರ ವಿಠ್ಠಲ
ಇಲ್ಲ, ಇಲ್ಲಿ ಪ್ರದರ್ಶನ ಹಾಕೊಂಬರ್ರಿ ಅಂದ.
ಅಲ್ಲಿ ಬರಲ್ಲ. ಪ್ರದರ್ಶನ ಟಾರ್ಚ್ ಹಾಕ್ರಿ. ಇದು ಪ್ರದಕ್ಷಿಣಾ ಅವನಿಗೆ ಕರ್ಕೊಂಬರ್ಬೇಕಾಗಿತ್ತಲ್ಲ, ಇಲ್ಲೆಲ್ಲ ಸರಿಯಾಗಿ ಏನೋ ಇತ್ತು.
ಇದ್ರೆ ಬರ್ತಿದ್ದ ಏನಾದ್ರು ವಿಶೇಷತೆ ಇದ್ರೆ.
ಭಾರಿ ಐತಲ್ಲ.
ಹಾಂ,
ಹೌದು.
ಅವಾಗಿನ ಆರ್ಕಿಟೆಕ್ಚರ್ ಎಷ್ಟು ವಿಷನರಿ ಮೈಂಡೆಡ್ ನೋಡಿ. 3D ನಾವು ಮಾಡ್ತೀವಪ್ಪ ಅಂದ್ರೂ ಇಷ್ಟು ವಿಷನ್ ಬರಲ್ಲ ಮಾಡಕ್ಕೆ. ಅಂದ್ರೆ ಅಷ್ಟು ಬುದ್ಧಿ ಶಾರ್ಪ್ ಇಲ್ಲ.
देखिए, भगवान विठ्ठल का अभिषेक करने का पानी यहाँ पर आता था, पूरा शाख कर रहा था। अभी कितना देखते हैं, लाइटिंग चल रहा है। उस टाइम में पानी पर वो रिफ्लेक्शन पड़े तो बहुत ये पूरा ये होता था। हाँ, देने के लिए, हवा आने के लिए किया था अंदर।
ಇಷ್ಟೊಂದು ಅವರು.
ಬರ್ತದೆ.
ಇಲ್ಲಿ ಕೃಷ್ಣ ಪರಮಾತ್ಮ ಗೋವರ್ಧನ ಪರ್ವತ ಎತ್ತಿರೋಂಥದ್ದು. ಗೋವರ್ಧನ ಪರ್ವತ ತನ್ನ ಕಿರುಬೆಳ್ಳಿ ಎತ್ತಾನೆ ಗೋವರ್ಧನ ಪರ್ವತ.
ಓಕೆ.
ಅಂದರೆ ವಿಷ್ಣು ದೇವಾಲಯ ಅಲ್ಲ, ಹಂಗಾಗಿ ವಿಷ್ಣುವಿನ ಸಂಬಂಧಪಟ್ಟಂಗೆ ಎಲ್ಲ ರಾಮಾಯಣ ಸ್ಟೋರಿಗಳು, ವಿಷ್ಣು ದಶಾವತಾರಗಳು ಎಲ್ಲ ನಮಗೆ ಕೆತ್ತನೆ ಮಾಡಿರೋಂಥ ಉಭಯಶಿಲ್ಪಗಳಲ್ಲಿ ನೋಡುವಂಥದ್ದು. ಹಾಗಾಗಿ ಹಂಪಿಯಲ್ಲಿ ಅತಿ ದೊಡ್ಡದಂಥ ಮೂರ್ತಿ ಲಕ್ಷ್ಮೀ ನರಸಿಂಹ ಮೂರ್ತಿ ಇದೆ. ನೀವು ನೋಡಿರ್ಬೋದು.
ಹಾಂ.
ಆ ಲಕ್ಷ್ಮೀ ನರಸಿಂಹ ಮೂರ್ತಿ ಈ ಥರ ಮೊದಲು ಈ ಥರ ಡಿಸೈನ್ಸ್ ಇತ್ತು ಎಲ್ಲ. ಆ ಕಡೆ ಈ ಕಡೆ ಲಕ್ಷ್ಮಿ ಮತ್ತು ನೋಡಿ ಲಕ್ಷ್ಮಿ ವಿಗ್ರಹ
ಓಕೆ.
ನರಸಿಂಹ.
ಇರುವಂಥದ್ದು, ಶಂಖ ಮತ್ತು ಚಕ್ರ, ನರಸಿಂಹನ ವಿಗ್ರಹ. ಅಲ್ಲೇನಾಗಿದೆ ಅಂದರೆ ಶತ್ರುಗಳ ದಾಳಿಯಾಗಿ ಸಂಪೂರ್ಣವಾಗಿ ಶಂಖ ಮತ್ತು ಚಕ್ರ ಲಕ್ಷ್ಮಿ ವಿಗ್ರಹ ಒಡೆದಾಕಿದ್ದಾರೆ. ನರಸಿಂಹನ ಮುಖ ಮಾತ್ರ ಅಲ್ಲಿ ನೋಡುವಂಥದ್ದು, ದೇಹ ಅಷ್ಟೇ. ಆಗಿನ ಕಾಲದಲ್ಲಿ ಬಿಡಕಿಟ್ಟು ಜನಾಂಗಗಳು ಇದ್ರು. ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಬಂದು ಇಲ್ಲಿರುವಂಥ ಸಂಸ್ಕೃತಿಯ ಚಟುವಟಿಕೆಗಳು. ಈಗ ಮೈಸೂರು ದಸರಾ ನಡೀತಿದಲ್ಲ, ಆ ದಸರಾ ಆರಂಭ ಆಗಿದೆ ವಿಜಯನಗರದಲ್ಲಿ. ಇಲ್ಲಿ ಸಂಸ್ಕೃತ ಹಬ್ಬ ಆಚರಣೆಗಳಲ್ಲಿ ಎಲ್ಲ ಇಲ್ಲಿರುವಂಥ ಸಂಸ್ಕೃತಿ ಚಟುವಟಿಕೆಗಳನ್ನು ಆಚರಣೆ ಮಾಡ್ತಾರೆ. ಹಾಗಾಗಿ ಉಭಯಶಿಲ್ಪಗಳು ಕೆತ್ತನೆ ಆಗಿರೋದು.
ಓಕೆ.
ಇದೆಲ್ಲ ರೀಬಿಲ್ಟ್ ಮಾಡಿದ್ರು, ಪುನಃ ವಿಜಯನಗರ ಪುನಃ ರೀಬಿಲ್ಟ್ ಮಾಡಿದ್ರು.
ಓಕೆ, ಇದೆಲ್ಲ ಹೊಸದು.
ಇದು ಪ್ಲೇನ್ ಅದಾವ ಅಂದ್ರೆ ಹೊಸದಾಗಿ
ಹಾಂ, ಸರಿ, ಹೌದು, ಸಾವಕಾಶ ಸಾವಕಾಶ ಸಾವಕಾಶ.
ಹಳೆ ಕಲ್ಲುಗಳೇ ಹಳೆ ಕಲ್ಲುಗಳೇ ಹೊಸದು ಇದು ಮಾಡ್ತಾರೆ. ಬಂದಂಥ ದೇವ ಪೂಜೆ ಆದ ನಂತರ ಇಲ್ಲಿ ಪ್ರದರ್ಶನ ಅಂದ್ರೆ ಕುತ್ಕೊಂಡು ಪ್ರದರ್ಶನ ಪಥ ಆದ ನಂತರ ಕುತ್ಕೊಂಡು ಇದು ಕಲ್ಲಿನ ಸೋಫಾಗಳಿವೆಲ್ಲ, ಕಲ್ಲಿನ ಸೋಫಾ.
ಓಕೆ.
ಅಲ್ಲಿ ನೋಡ್ಬೋದು ನಮಗೆ ಮೇಘನಾಥ, ಆಕಾಶದಲ್ಲಿರುವಂಥ ಮೇಘನಾಥನಿಗೂ ಮತ್ತು ಲಕ್ಷ್ಮಣನಿಗೂ ಯುದ್ಧದ ಒಂದು ಸನ್ನಿವೇಶನ ಹನುಮಂತ ಸಹಾಯ ಮಾಡ್ತಾರಂದ್ರೆ ದೃಶ್ಯ.
ಹ್ಞೂ ಹ್ಞೂ
ಮೇಘನಾಥ ಆಕಾಶದಲ್ಲಿರುತ್ತೆ, ಆ ಕಡೆಯಿಂದ ಬಾಣ ಬರ್ತಾ ಗೊತ್ತಾಗುತ್ತೆ. ಹಂಗಾಗಿ ಮೇಘನಾಥ ಏನ್ ಮಾಡ್ತಾನೆ ಅಂದ್ರೆ ಲಕ್ಷ್ಮಣನಿಗೆ ಬ್ರಹ್ಮಾಸ್ತ್ರ ಹೊಡೆಯುವಂಥದ್ದು. ಮೇಘನಾಥ ಬ್ರಹ್ಮಾಸ್ತ್ರ ಹೊಡೆದ ನಂತರ ಅಲ್ಲಿ ಲಕ್ಷ್ಮಣ ಮೂರ್ಛೆ ಬಿದ್ದಿರೋಂಥ ದೃಶ್ಯ ಇಲ್ಲಿ ಈ ಕಡೆ ನೋಡಿ, ಲಕ್ಷ್ಮಣ ಇಲ್ಲಿ ಮೂರ್ಛೆ ಬಿದ್ದಿರೋಂಥದ್ದು. ಆ ಬಿದ್ದ ನಂತರ ಆಗ ಮರ ಹಿಂಗೆ ನೇರವಾಗಿರುತ್ತೆ, ಹನುಮಂತ ಅದನ್ನು ನೆರಳು ಮಾಡ್ತಾರಂಥದ್ದು. ನೆಕ್ಸ್ಟ್ ನೋಡಿ ಇಲ್ಲಿ, ಅಲ್ಲಿ ಹನುಮಂತ ಸಂಜೀವಿನಿ ಪರ್ವತ ಬಂದು ಲಕ್ಷ್ಮಣನಿಗೆ ಎದೆ ಇಡ್ತಾರಂತ ದೃಶ್ಯ ಇಲ್ಲಿ. ಆಗ ಲಕ್ಷ್ಮಣ ಇಲ್ಲಿ ನೋಡಿ ಸ್ಟಡಿಯಾಗಿ ನಿಂತ್ಕೊಂಡಿರೋಂಥದ್ದು. ಇಲ್ಲಿ ನೋಡಿ, ಲಕ್ಷ್ಮಣ ಇದ್ದಾನೆ, ರಾಮ ಇದ್ದಾನೆ.
ಹ್ಞೂ
ರಾಮ ಇಲ್ಲಿ ನೋಡ್ಬೋದು ನಮಗೆ ಹನುಮಂತನ ರಿಂಗ್ ಕೊಡ್ತಾರೆ ಅಂತ ದೃಶ್ಯ ಈ ಕಡೆ. ನೆಕ್ಸ್ಟ್ ಈ ಕಡೆ ಬಂದು ಅಶೋಕ್ ವಾಟಿಗೆಯಲ್ಲಿ ಬಂದು ಇಲ್ಲಿ ಹನುಮಂತ ರಿಂಗ್ ಕೊಡ್ತಾರಂತ ಸೀತಾ ಮತ್ತು ಇಲ್ಲಿ ಈ ದೃಶ್ಯ ನೋಡ್ಬೋದು. ಇಲ್ಲಿ ನಮಗೆ ಹನುಮಂತ ಲಂಕಾ ದಾನ ಮಾಡ್ತಾರಂತ ದೃಶ್ಯ. ಈ ಕಡೆ ಕುಂಭಕರ್ಣ ರಾಕ್ಷಸ ಮಲ್ಕೊಂಡ್ರಂತ, ರಾವಣನ ತಮ್ಮ ಆದಂಥ ಕುಂಭಕರ್ಣ ರಾಕ್ಷಸ ಮಲ್ಕೊಂಡ್ರಂತ ನೋಡಿ. ಈ ಥರ ಮೇಲ್ಗಡೆ ಎಲ್ಲ ಹಸುಗಳು ಎತ್ತುಗಳೆಲ್ಲ ಹೋಗ್ತಾ ಇದ್ರು ಎದ್ದೇಳ್ತಾನೆ, ಆಹಾರ ಸ್ಮೆಲ್ಲಿಂದ ಅದನ್ನು ಎದ್ದೇಳ್ತಾ ಇದ್ದ. ಹಾಗಾಗಿ ಇದೆಲ್ಲ ರಾಮಾಯಣ ದೇವಸ್ಥಾನ ಒಂದು ಶಿಕ್ಷಣ ಕೇಂದ್ರ. ಹಾಗಾಗಿ ಬಂದಂಥ ಭಕ್ತಾದಿಗಳು ಈ ಥರ ಕೂತ್ಕೊಂಡಂಥದ್ದು, ರಾಮಾಯಣ ನೋಡೋವಂಥದ್ದು ಬಂದಂಥದ್ದು. ಹಾಗೆ
ಇದೇನ್ರಿ ಒಂಥರ ಡಿಫ್ರೆಂಟ್ ಐತೆ. ಹಾಂ ಹಾಂ, ಕಿಷ್ಕಿಂದ ಅಲ್ಲಿರೋದು ಇದು.
ಥರ ಅಲ್ಲಿ ಕಾಣ್ತಿರೋಂಥದ್ದು ಲಕ್ಷ್ಮೀ ದೇವಸ್ಥಾನ. ಲಕ್ಷ್ಮೀ ಪೂಜೆ ಪುನಸ್ಕಾರ ಅಲ್ಲಿ ನಡೀತಾ ಇದ್ದು, ಇವಾಗ ಪೂಜೆನಿಲ್ಲ. ಆಮೇಲೆ ಅಲ್ಲಿ ಕಾಣ್ತಾರಂಥದ್ದು ಋಷಿಮುಖ ಪರ್ವತ ಅಲ್ಲಿ ಮೇಲ್ಗಡೆ ಋಷಿಮುಖ.
ಕದಾ? ಅದೇನು ಋಷಿಮುಖ ಪರ್ವತ ಏನು ಸ್ಪೆಷಾಲಿಟಿ?
ಅಂದರೆ ಋಷಿ ತಪಸ್ಸು ಮಾಡಿರುವಂಥದ್ದು.
ಅಲ್ಲ, ಅದೇನೋ
ಹಾಗಾಗಿ ಅಲ್ಲಿ ಮೇನ್ ನಿಮಗೆ ನಡುಗಡ್ಡೆ ಥರ ಸೆಂಟ್ರಲ್ಲಿ ಅದು ಋಷಿಮುಖ ಪರ್ವತ ಆಗುತ್ತೆ. ಆಮೇಲೆ ಅಲ್ಲಿ ಮೇನ್ ಋಷಿಗಳೆಲ್ಲ ಅಂದರೆ ವಾಲಿ ಸುಗ್ರೀವ ಯುದ್ಧ ಆಗ್ತಾರಂತ ವಾಲಿ ಅಲ್ಲಿ ಉಳ್ಕೊಂಡಿರೋಂಥದ್ದು. ಆಮೇಲೆ ಇದು ತುಂಗಭದ್ರಾ ಹೋಗ್ಲಿಕ್ಕೆ ದಾರಿ ಇದೆ ಈ ಕಡೆ.
ಇಲ್ಲಿ ನದಿ ಇದೆಯಾ? ಇಲ್ಲಿ ಇಲ್ಲಿದೆ?
ಇಲ್ಲಿ ನೋಡೋಕ್ಕಾಗಲ್ಲ, ನೀವು ಹಿಂದ್ಗಡೆಯಿಂದ ಎಕ್ಸಿಟ್ ಆಗಿ ಆ ಕಡೆಯಿಂದ ಪುರಂದರ ಮಂಟಪ, ಆಮೇಲೆ ತುಂಗಭದ್ರಾ ನದಿ, ಆಮೇಲೆ ಆ ಕಡೆ ನೋಡ್ಬೋದು ಸರ್. ಇದೆಲ್ಲ ಇದು ನದಿ ಒಳಗೆ.
ಓಕೆ.
ಹೋಗ್ಬರಂ ಬಾ.
ತಡ್ರಿ ಇವ್ರು
ಇಲ್ಲ, ದೇವಕಣಿಂಗ್ಲ ಅಂತೇಳಿ 120 ವರ್ಷದ ಹಳೆ ಕಾಲದ ಒಂದು ಗಿಡ ಅಲ್ಲಿ ಕಾಣ್ತಾರೆ, ಬಿಳಿ ಒಲೆ ಬಿಟ್ಟಿದ್ದಾರೆ ನೋಡಿ.
ಓಕೆ, ಎಷ್ಟು ವರ್ಷ ಅದು?
120, 120 years sir. ಇಲ್ಲಿ ನೋಡಿ, ಬಿಳಿ ಹೂವು ಇದೆ.
ದೇವಕಣಗಿಲಿ.
ದೇವಕಣಿಂಗ್ಲ ಸರ್, ಟೆಂಪಲ್ ಟ್ರೀ ದೇವಕಣಿಂಗ್ಲ.
ಅಲ್ಲ, ದೇವಕಣಗಿಲಿ ನಾವು ನಮ್ಮ ಮನೆ ಇದು ಹತ್ತಲ್ಲ, ಎಲ್ಲ ಕಡೆ ಹತ್ತವು ನಮ್ಮ ಊರಾಗ ಬಾವ. ಬಟ್ ಕೇರಳದಾಗ ಬ್ಯಾನ್ ಮಾಡಿದ್ರಲ್ಲ ರೀಸೆಂಟ್ಲಿ.
ಯಾಕೆ?
ಕೇರಳದಾಗ ಒಬ್ದು ನರ್ಸ್ ಒಬ್ಬಾಕಿ ತಿಂದು ಸತ್ತಿದ್ರು, ಹೂವು ತಿಂದು ಭಾಳ ಓವರ್ ಡೋಸ್ ಆಗಿ ಭಾಳ ತಿಂದಿದ್ರು. ಅದು ಔಷಧಿ ಗುಣ ಇರ್ತದೆ, ಬಟ್ ಜಾಸ್ತಿ.
ಸರ್ ಇಲ್ಲಿ ನೋಡಿ, ಒಂದೊಂದು ಮಾಡಲ್ ಶೇಪಲ್ಲಿ ಒಂದು ಮತ್ಸ್ಯ, ಒಂದು ಕುರುಮ, ಈ ಥರ 10 ದಶಾವತಾರ ಒಂದು ಮಾಡಲ್ ಶೇಪಲ್ಲಿ ಕೆತ್ತನೆ ಮಾಡಿದ್ದಾರೆ.
ಓಕೆ.
ವಿಷ್ಣು ದಶಾವತಾರ. ಹಾಗಾಗಿ ಇಲ್ಲಿ ವರಾಹ ಅವತಾರನ ನೋಡ್ಬೋದು. ದೇವಸ್ಥಾನ 600-700 ವರ್ಷ ಹಳೆ ಕಾಲದ ದೇವಾಲಯಗಳೆಲ್ಲ. ಹಂಗಾಗಿ ದೇವಸ್ಥಾನ ವೈಬ್ರೇಷನ್ ಇಂದ ಟೆಂಪಲ್ ಆಗಿ ಕ್ರಾಕ್ ಆಗಿ ಒಡೆದೋಗಿ ಹಾಳಾಗ್ತಾರಂತ.
ಸಪೋರ್ಟ್ ಕೊಟ್ಟು
ಸಪೋರ್ಟ್ ಕೊಟ್ಟಿದ್ದಾರೆ. ಹಂಗಾಗಿ ನಮಗೆ ಅಲ್ಲೆಲ್ಲ ಹಂಪಿ ಉತ್ಸವ ಟೈಮಲ್ಲಿ ಲೈಟ್ ಆ್ಯಂಡ್ ಶೋ ಇರುತ್ತೆ, ಆಗ ಲೈಟ್ ಎಲ್ಲ ಹಾಕ್ಬಿಡ್ತಾರೆ. ಒಂದು ಗೋಲ್ಡನ್ ಟೆಂಪಲ್ ಥರ ಕಾಣುತ್ತೆ ಸರ್. ಹಾಗೆ ಆಮೇಲೆ ಹೊಸ ಕಲ್ಲುಗಳು ತಂದು ಅಲ್ಲಲ್ಲಿ ಸಪೋರ್ಟ್ ಕೊಟ್ಟು ಈ ಥರ ಹೊಸ ಕಲ್ಲುಗಳು ಒಳಗಡೆ ಎಲ್ಲ ಇಟ್ಟಿದ್ದಾರೆ ನೋಡಿ ಸಪೋರ್ಟ್ಗೋಸ್ಕರ. ಹಾಗಾಗಿ ಅಲ್ಲಿ ಬೀಳ್ತಾ ಇರುತ್ತೆ.
ಮಾಡ್ತಾ ಇದ್ದಾರಾ?
ಅದೇ ಶೈಲಿ ಮಾಡ್ತಾರೆ ನೋಡಿ. ಇಲ್ಲಿ ನೋಡಿ, ಆಗಿನ ಕಾಲದಲ್ಲಿ ಕೋಲಾಟಗಳು, ಭರತನಾಟ್ಯಕರ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು ಆಗಿನ ಕಾಲದಲ್ಲಿ.
ಇದೇನು ಸ್ಕ್ಯಾನ್ ಇದೆ ಅಲ್ಲಿ, ಸ್ಕ್ಯಾನರ್ ಏನಿದೆ ಅದು?
ಇವೆಲ್ಲ ಜಲತರಂಗ, ಮೃದಂಗ ನೀವು ಸ್ಕ್ಯಾನ್ ಮಾಡಿದ್ರೆ ಪಂಚತಾಳ, ಜಲತರಂಗ ಈ ಥರ ಎಲ್ಲ ವೀಣೆಗಳೆಲ್ಲ ಕೇಳಿಸ್ಕೋಬೋದು ಸರ್. ಸ್ಕ್ಯಾನ್ ಮಾಡಿ ಕೇಳಿಸ್ಕೋಬೋದು.
ಇನ್ಸ್ಟೆಡ್ ಆಫ್ ಹಿಟ್ಟಿಂಗ್ ಆಲ್ರೆಡಿ ರೆಕಾರ್ಡ್ ಮಾಡ್ಕೊಂಡಿದ್ರೆ ಅದು ಎತ್ಕೊಳ್ಬೋದು. ಒಂದು ಸ್ವಲ್ಪ ಬಾರ್ಸೂರು ಸರ್ ನಮಗೆ ಅಲ್ಲಿ.
ಏ ಅಲೋ ಮಾಡಲ್ಲ ಸರ್, ಇಲ್ಲಿ ಹಾಕಿದೆ ನೋಡಿ, ಬೋರ್ಡ್ ಕೂಡ.
ಏ ಎಸ್ ಐದಾರು ಮಾಡ್ತೀರ ಅದು?
ಹಾಂ ಸರ್, ಹಾಂ ಸರ್. ಇಲ್ಲಿ ಕಾಣ್ತಾ ನೋಡಿ, ಆಗಿನ ಕಾಲದಲ್ಲಿ ಹೊರಗಡೆ ನೋಡಿದ್ರಲ್ಲ, ವಿಠಲ ಬಜಾರಲ್ಲಿ ಆಗಿನ ಕಾಲ ವಿದೇಶರು ಬರ್ತಾ ಇದ್ರು.
ಹಾಂ ಹಾಂ
ಆ ವಿದೇಶದ ಕಾರ್ಮಿಕರು ಮುಖ ಮತ್ತು ಡ್ರೆಸ್ ಕೋಡ್ ನೋಡಿ, ಇವರ ಚೈನೀಸು, ಅವರು ಮಂಗೋಲಿಯನ್, ಅರಬೀಸು, ಪೋರ್ಚುಗೀಸು, ಟರ್ಕೀಸು, ಇವರೆಲ್ಲ ಕೈಗಳಲ್ಲಿ ಕುದುರೆ ಇದೆ ನೋಡಿ. ಆ ಕುದುರೆಗಳು ತಂದ ನಂತರ ಕುದುರೆ ಮಾರಾಟ ಮಾಡುವಂಥ ಮಾರುಕಟ್ಟೆಯಲ್ಲಿ ಅಲ್ಲಿ ಮಾರಾಟ ಮಾಡ್ತಾ ಇದ್ರು. ಮಾರಾಟ ಮಾಡಿದ ನಂತರ ವಿನಿಮಯ ಪದ್ಧತಿ, ಬಾರ್ಟರ್ ಸಿಸ್ಟಮ್ ಅಲ್ಲಿ ಅವ್ರ ಹತ್ರ ವಸ್ತು ವಿನಿಮಯ ಅಂದ್ರೆ ಅವ್ರ ಹತ್ರ ಕೊಡೋಂಥದ್ದು, ಇವ್ರ ಹತ್ರ ಮುತ್ತರ ಹತ್ರ ತಗೊಳಂಥದ್ದು. ಆಗ ವಿಜಯನಗರ ಸೈನಿಕ ಒಬ್ಬ ಏನು ಮಾಡ್ತಾನೆ ಅಂದ್ರೆ, ಕುದುರೆ ಪ್ರಥಮ ಚಿಕಿತ್ಸೆ ಮಾಡೋಂಥ, ಕುದುರೆ ಪೂರ್ತಿ ದೇಹ ಚೆಕ್ ಮಾಡಿ, ಕುದುರೆ ಬಾಯಿ ಓಪನ್ ಮಾಡಿ ಕುದುರೆ ಹಲ್ಲು ಎಣಿಸ್ತಾ ಇದ್ರು. ಆ ಕುದುರೆ ಹಲ್ಲು ಎಣಿಸಿದಾಗ ಕುದುರೆ ವಯಸ್ಸು ಸಿಸ್ಟಮ್ ಗೊತ್ತಾಗುತ್ತೆ, ನಂತರ ಕುದುರೆ ತಗೊಳಂಥದ್ದು. ಈ ಥರ ವಿನಿಮಯ ಪದ್ಧತಿ ಅಲ್ಲಿ ನಡೀತಾ ಇತ್ತು ವಿಜಯನಗರದಲ್ಲಿ. ಹಾಗಾಗಿ ಒಂದು ಮನೆ ಚರುಗುಡು ಇಲ್ಲಿ ಕೂಡ ಇದೆ ನೋಡಿ. ವಿಷ್ಣುವಿನ ದಶಾವತಾರದಲ್ಲಿ ಐದನೇ ಅವತಾರ ವಾಮನ ಅವತಾರ ಅಲ್ಲಿ ಕಾಣ್ತಾರಂಥದ್ದು. ಹಾಗಾಗಿ ಅದೇ ಆಂಜನೇಯ ಬೆಟ್ಟ, ಹನುಮಂತನ ಒಂದು ಜನ್ಮಸ್ಥಳ ಆದಂಥ ಕಿಷ್ಕಿಂದ ಪರ್ವತ, ಆಂಜನೇಯ ಬೆಟ್ಟ ಅಲ್ಲಿ ಕಾಣ್ತಾರಂಥದ್ದು. ಹನುಮಂತನ ಒಂದು ಜನ್ಮಸ್ಥಳ ಆದಂಥ ಆಂಜನೇಯ ಪರ್ವತ, 575 ಮೆಟ್ಲುಗಳಿದೆ. ಅಲ್ಲಿ ಪಂಪಸರೋವರ, ದುರ್ಗಾ ಟೆಂಪಲ್, ಗಗನ ಪ್ಯಾಲೇಸು, ವಾಲಿ ಕೇವು, ಈ ಥರ ಸಾಕಷ್ಟು ಅಲ್ಲೆಲ್ಲ ಮಾನ್ಯುಮೆಂಟ್ಸಲ್ಲಿ ನೋಡುವಂಥದ್ದು. ಹಾಗಾಗಿ ಇಲ್ಲಿ ನೋಡ್ಬೋದು ನಾವು 50 ರೂಪಾಯಿ ನೋಡ್ರಿ ರಥ ಇರೋಂಥದ್ದು. ರಥ ಹಿಡ್ಕೊಂಡು ಫೋಟೋ ತಗೊಳ್ಳೋಣ ಬರ್ರಿ. ಫೋಟೋ ತಗೊಂಡು ನೋಡಿ, ಇವಾಗೆಲ್ಲ ನೋಟ್ ಹಿಡ್ಕೊಂಡು ಹೆಂಗೆ ತಕೊಂತಾರೆ, ಹಂಗೆ ನೀವು ನೋಟ್ ಹಿಡ್ಕೊಂಡು.
ಸರ್, ನೋಟ್ ಕೊಡ್ರಿ, ನೋಟ್ ನೋಟ್.
ಫಸ್ಟ್ ಗ್ರೂಪ್ ಫೋಟೋ ತೆಗೆದ್ಬಿಡ್ತೀನಿ ನೋಡಿ, ಆಮೇಲೆ
ಹ್ಞೂ.
ಇದೇ ಆಂಗಲ್.
ಹಂಗಲ್ಲ, ಓಕೆ.
ಫೋಟೋ ತಗೋರಿ ಯಾರೇ ಬೇರೆ ಮೊಬೈಲ್.
2 ನಿಮಿಷ.
ಹಾಂ, ನಿಂತ್ಕೊಳ್ಳಿ ಸರ್. ಫಸ್ಟ್ ನೀವು ನಿಂತ್ಕೊಂಡ್ಬಿಡ್ರಿ, ನಾನೆಲ್ಲ ತೆಗೆದು ಬಿಡ್ತೀನಿ. ಆಮೇಲೆ ನೀವು ನಿಧಾನ ಒಂದೊಂದು ಸಿಂಗಲ್.